Welcome to SeethaRaam46 YouTube channel.
Welcome to SeethaRaam46 YouTube channel.
So ನಮ್ಮದು first part, second part love story video upload ಮಾಡಿದ್ದೀವಿ. ಸೊ ಇನ್ನೂ ಯಾರ್ಯಾರೆಲ್ಲ ನೋಡಿಲ್ಲ, ಹೋಗ ಬೇಗ ಹೋಗಿ ನೋಡ್ಕೊಂಡು ಬನ್ನಿ. ಮತ್ತೆ ನಮ್ದು ಎಲ್ಲಿಗೆ ಸ್ಟಾಪ್ ಆಗಿತ್ತು ಅಂದರೆ, ನಮ್ಮ ಲವ್ ಸ್ಟೋರಿ, ಇವಳು ಇವ್ರ ಮನೆಯವ್ರು ಬಂದು ನಮ್ಮ ಮನೆನ ನೋಡಿಕೊಂಡು ಹೋಗಿ ಇವ್ರ ಅಕ್ಕರಿಗೆಲ್ಲ ಏನೇನು ಹೇಳ್ಬಿಟ್ಟಿದ್ರು, ಚಾಡಿ ಚುಚ್ಬಿಟ್ಟಿದ್ರು.
ಚಾಡಿ ಚುಚ್ಚಿದ್ರು.
ಅದನ್ನ ಹೇಳಿದ್ವಿ ಅಲ್ವಾ? ಬಂದವ್ರು ಏನಂತ ಹೇಳಿದ್ರಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯೆಲ್ಲ ನೋಡಿದ್ರು. ನನ್ನ ಹಾಂ
ಅದು ಅವ್ರ ಮನೆ ಅಲ್ಲ, ಯಾವ್ದೋ ಶ್ರೀಮಂತರ ಮನೆನ ತೋರಿಸ್ಬಿಟ್ಟು ಇವ್ರ ಮನೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಅವರ ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮನೆ ಅಲ್ಲ, ಬಾಡಿಗೆಗೆಲ್ಲೋ ತಗೊಬಂದಿದ್ದಾರೆ,
ಫಿಲಮ್ ಶೂಟಿಂಗಲ್ಲೆಲ್ಲ ತಗೊಂತಾರಲ್ಲ ಬಾಡಿಗೆ ಅಪ್ಪ ಅಮ್ಮನ್ನ ಇದು ಮಾಡೋ ಥರ ಮಾಡ್ತಾರಲ್ಲ, ಆ ಥರ ಹುಡುಗ ಬೇರೆ
ಆ ಥರ ತಗೊಬಂದಿದ್ದಾರೆ. ಮನೆ ಎಲ್ಲ ನಾವು ಬರ್ತೀವಿ ಅಂತ ಹೇಳಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಈ ಥರ ಎಲ್ಲ ಸುಮ್ಮನೆ ಸುಮ್ಮನೆ ಹೇಳಿ
ಮನೆನ ಸೆಟ್ ಮಾಡಿ ಅಪ್ಪ ಅಮ್ಮನ್ನ ಬಾಡಿಗೆ ತಂದು ತೋರಿಸ್ತಿದ್ದಾನೆ. ಅವ್ರ ಅಪ್ಪ ಅಮ್ಮ ಅಲ್ಲ, ಹುಡುಗರ ಅಪ್ಪ ಅಮ್ಮ ಅಲ್ಲ. ಸೊ ಕಟ್ಟಿಸ್ತಿರೋ ಮನೆನೂ ಕೂಡ ಇವ್ರದಲ್ಲ, ಬೇರೆ ಯಾರ್ದನ್ನ ತೋರಿಸ್ಬಿಟ್ಟು ಇವ್ರ ಮನೆ ಅಂತ ಹೇಳ್ತಿದಾರೆ ಅಂತ.
ಅವಾಗ ಇವ್ರ ಮನೆ ಫುಲ್ಫಿಲ್ ಆಗಿರ್ಲಿಲ್ಲ, ಮೋಲ್ಡ್ ಮಾತ್ರ ಸ್ಲ್ಯಾಪ್ ಹಾಕ್ತಾ ಇದ್ರು ಅವಾಗ, ಸ್ಲ್ಯಾಪ್ ಹಾಕಿದಷ್ಟೇನೆ.
ಹ್ಮ್
ದೊಡ್ಡ ಮನೆ ನೋಡ್ಬಿಟ್ಟು ಈ ಮನೆ ಅವ್ರದ್ದಲ್ವೇ ಅಲ್ಲ, ಯಾವ್ದೋ ಶ್ರೀಮಂತರ ಮನೆ ತೋರಿಸ್ಬಿಟ್ಟು ಇವ್ರದ್ದು ಅಂತಿದ್ದಾರೆ, ನಮಗೆ ಮೋಸ ಮಾಡ್ತಿದ್ದಾರೆ, ನಾವು ಅವ್ರನ್ನ ನಂಬಲ್ಲ ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಅಕ್ಕನ ಹತ್ರ ಹೇಳಿಲ್ಲ ಅವರು, ನಮ್ಮ ಭಾವನ ಹತ್ರ ಹೋಗಿ ಎಲ್ಲ ತಲೆ ತುಂಬಿಟ್ಟಿದ್ರು.
ಅದೆಲ್ಲ ಆದ್ಮೇಲೆ ಏನಾಗಿದೆ, ನೈಟ್ ಇಲ್ಲಿಂದ ಹೊರಟಿದಾರಲ್ವ, ನಮ್ಮ ಮನೆ ನೋಡ್ಕೊಂಡೆಲ್ಲ ನಮ್ಮ ಮನೆಯೆಲ್ಲ ನೋಡಿದ್ರು, ನಮ್ಮ ಜನ ಮಾತಾಡ್ಸಿದ್ರು. ಅದಾದ್ಮೇಲೆ ಏನಾಯ್ತು, ಇವ್ರವ್ರಿಗೆ ಹೋಗೋದಕ್ಕೆ 400 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಇಲ್ಲಿ ಬೆಂಗಳೂರಿಂದ ಇವ್ರಿಗೆ. ಆದ್ರಿಂದ ಏನಾಯ್ತು ಅಂತ ಹೇಳಿದ್ರೆ, ಇವ್ರ ಅಕ್ಕರ ಮನೆ ಬೆಂಗಳೂರಲ್ಲಿ ಅಲ್ವಾ ಇರೋದು, ಸೊ ಅದಕ್ಕೋಸ್ಕರ ನೈಟ್ ಇಲ್ಲೇ ಸ್ಟೇ ಆಗಿರ್ರಿ ಅಂತ ಹೇಳಿದ್ದಾರೆ. ಆ ನೈಟಲ್ಲಿ ಅವ್ರು ಇವ್ರ ಅಕ್ಕವ್ರ ಮನೇಲಿ ಇದ್ದಾಗ ಬಂದಿದ್ರಲ್ಲ ನಮ್ಮ ನಾನು ನೋಡೋದಕ್ಕೆ ಅಂತ, ಮನೆ ನೋಡೋದಕ್ಕೆ ಅಂತ ಬಂದಿದ್ದು ಸ್ವಲ್ಪ ಜನ ಅಂದ್ರೆ ಇವ್ರ ರಿಲೇಟಿವ್ಸು. ಏನ್ ಮಾಡಿದಾರೆ ನೈಟಲ್ಲಿ, ಬೇರೆ ಥರ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡಿ ಮಾಡಿ ಮಾಡಿ, ಅಂದ್ರೆ ಮಾಮೂಲಿ ಈ ಥರ ಹಿಂಗೆ ಸಂಬಂಧ ಬೇಡ ಹಂಗೆ ಹಿಂಗೆ ಏನೇನೋ ಹೇಳ್ಬಿಟ್ಟಿದ್ರು.
ಇವ್ರ ಬಗ್ಗೆ ಫುಲ್ ಪಾಸಿಟಿವ್ ಏನು ಒಂದೂ ಪಾಸಿಟಿವ್ ಹೇಳಿಲ್ಲ ಅವರು, ಫುಲ್ ಎಲ್ಲ ನೆಗೆಟಿವ್ ಹೇಳಿರೋದು. ಈ ಸಂಬಂಧ ಹೆಂಗಾದ್ರೂ ಮಾಡಿ ತಪ್ಪಿಸ್ಬೇಕು, ಈ ಮದ್ವೆನ ಹೆಂಗಾದ್ರೂ ಮಾಡಿ ನಿಲ್ಲಿಸ್ಬೇಕು, ಇದೇ ಅವ್ರ ಇಂಟೆನ್ಷನ್ ಆಗಿತ್ತು ಅನ್ಸುತ್ತೆ. ಇದನ್ನೆಲ್ಲ ಇದ್ದಿದ್ದು ಇಲ್ದೇ ಇರೋದು, ಇದ್ದಿದ್ದಂತೂ ಹೇಳಿಲ್ಲ ಅವರು, ಬರೀ ಇಲ್ದೇ ಇರೋದನ್ನೇ ನಮ್ಮ ಭಾವನ ತಲೆಗೆ ತುಂಬಿಟ್ಟಿದ್ರು.
ಸೊ ಅದಾದ್ಮೇಲೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಬೆಳಿಗ್ಗೆ ಇವ್ರ ಅಕ್ಕ ಫೋನ್ ಮಾಡಿದ್ರು. ಅವಾಗ ಏನ್ರಿ ಈ ಥರ ಎಲ್ಲ ಇದೆಯಂತೆ, ನಿಮ್ಮ ಅಪ್ಪ ಅಮ್ಮ ಅಲ್ವಾ ಅವರು, ನಿಮ್ಮ ಮನೇನ ಬೇರೆಯವ್ರದ್ದು ಅಂತ ಹೇಳ್ತಿದ್ರೆ, ನಮ್ಮ ಇವರೆಲ್ಲ ನಮ್ಮ ರಿಲೇಟಿವ್ ಇಲ್ಲ ಅಂತ ಹಂಗೆ ಹಿಂಗೆ ಅಂತ ಕೇಳಿದ್ರು. ಅಕ್ಕ ಯಾರಕ್ಕ ಹೇಳಿದ್ದು, ಸೊ ನೀವೇ ಬಂದಿದ್ದೀರಲ್ವ, ಮತ್ತೆ ಇನ್ನೊಂದ್ಸರಿ ಬನ್ನಿ ನೀವು, ಹಾಗೆ ಹೀಗೆ ಏನಕ್ಕ ಇಲ್ಲದೆ ಇರೋದೆಲ್ಲ ಹೇಳ್ತಿದ್ರ ಅಂತ ನಾನು ಫೋನಲ್ಲಿ ಮಾತಾಡಿದೆ. ಆಮೇಲೆ
ಅವಳು ಆ ಥರ ಹೇಳಿಲ್ಲ, ನನ್ ನಿನ್ಗಿಂತ ಫಸ್ಟ್ ಫೋನ್ ಮಾಡಿದ್ದು ನನಗೆ, ನೋಡಿ ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ಈ ಥರ ಎಲ್ಲ ನಿಮ್ಮ ಭಾವನ ತಲೆ ಎಲ್ಲ ತುಂಬ್ತಿದ್ದಾರೆ, ನಂಗೆ ಇಷ್ಟ ಆಗ್ತಿಲ್ಲ ಹಾಗೆ ಹಿಂಗೆ ಅಂತೇಳಿ ಫೋನ್ ಮಾಡಿದ್ಲು. ಆಮೇಲೆ ಹೌದಾ ಸಾಗರ್ಗೆ ಈ ಥರ ಎಲ್ಲ ಹೇಳಬೇಡ ಅಂತ ನಾನು ಹೇಳಿದೆ. ಅವಾಗ ಅವಳು ತಡ್ಕೊಳಕ್ಕಾಗಿಲ್ಲ ಇರಬೇಕು, ಇವನಿಗೆ ಫೋನ್ ಮಾಡಿದಾಳೆ. ಮಾಡಿ ಈ ಥರ ಎಲ್ಲ ಹೇಳ್ತಿದ್ದಾರೆ, ಏನು ಮಾಡೋದು, ಮದುವೆ ಒಂದು ಸ್ವಲ್ಪ ಮುಂದಾಕೋಣ ಹಂಗೆ ಹಿಂಗೆ.
ತಡ ಮುಂದಾಕೋಣ ಹಂಗೆ ಹಿಂಗೆ ಅಂತ ಬಂತು ಮಾತು. ಅದಾದ್ಮೇಲೆ ನಾನೇನು ಮಾಡಿದೆ, ತುಂಬ ಬೇಜಾರಾಗೋಯ್ತು. ಏನಪ್ಪ ಇವ್ರಿಗೆ ಎಷ್ಟು ಮಾಡಿದ್ರು ಅಷ್ಟೇ ಅಲ್ಲ, ಇಲ್ಲಿ ಬಂದು ಚೆನ್ನಾಗಿ ಒಪ್ಕೊಂಡು ನಮಗೆಲ್ಲ ಒಪ್ಪಿಗೆ ಒಪ್ಪಿಗೆ ಅಂತ ಹೇಳಿ ಹೋದವರು ಮತ್ತೆ ಆಗಲೇ ಒಂದು 2 ಅವರ್ಸ್ ಬಿಟ್ಟು 3 ಅವರ್ಸ್ ಬಿಟ್ಟು ಆಗಲೇ ಚೇಂಜ್ ಆಗಿಬಿಟ್ಟಿದಾರಲ್ಲ ಅಂತ ನಮ್ಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅವ್ರು ಬಂದಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ವಿ ನಾವು. ಅದೇ ನಮ್ಮ ಮೈನಸ್ ಪಾಯಿಂಟ್ ಆಗಾಯಿತು ಅಂತ ಅನ್ಸುತ್ತೆ.
ಇದ್ರಲ್ಲಿ ನನ್ನ ತಮ್ಮಂದು, ನನ್ನ ತಮ್ಮನೂ ಏನೂ ಹೇಳಿಲ್ಲ, ನಮ್ಮ ಅಕ್ಕನೂ ಏನೂ ಹೇಳಿಲ್ಲ, ನಮ್ಮ ಭಾವನೂ ಏನೂ ಹೇಳಿಲ್ಲ. ಇವರೇ ನಮ್ಮ ರಿಲೇಟಿವ್ಸು ಬಂದಿದ್ರಲ್ಲ ಮೂರು ಮತ್ತೊಂದು ಜನ, ಅವರು ಹೋಗ್ಬಿಟ್ಟು ಈ ಥರ ಎಲ್ಲ ಹೇಳಿದರು.
ಮತ್ತೆ ನೆಕ್ಸ್ಟ್ ಅದಾದ್ಮೇಲೆ ಏನಪ್ಪ ಆಯಿತು ಅಂತ ಹೇಳಿದ್ರೆ, ಬೆಳಿಗ್ಗೆ ಅವ್ರು ನೈಟ್ ಸ್ಟೇ ಆಗಿದ್ರಲ್ಲ, ಸೊ ಬೆಳಿಗ್ಗೆ ಎದ್ದು ಇವ್ರಿಗೆ ಏನೋ ಕಳ್ಸಿದ್ರೆ, ಅವಾಗ ನೀವೇನಂತ ಮಾತಾಡಿರೋದು?
ಆವಾಗ ನನಗೇನು ಮಾತಾಡಲಿಲ್ಲ ಅವರು. ಬಂದರು, ನೈಟ್ ಹೋದ್ವಿ, ನಮ್ಮ ಅಜ್ಜಿ ಮನೆ ಅಲ್ಲೇ ಪಕ್ಕ ಇರೋದು. ಹೋದ್ವಿ, ಈ ಥರ ಈ ಥರ ಈ ಥರ ಅಂತ ಹೇಳಿದ್ರು. ನನ್ನ ತಮ್ಮನೂ ಬಂದಿದ್ದ, ನಮ್ಮ ಅಮ್ಮನೂ ಬಂದಿತ್ತು, ನಮ್ಮ ಮಾವನೂ ಇದ್ದು. ನಮ್ಮ ಮಾವ ಅಂದರೆ ನಮ್ಮ ಅಮ್ಮನ ತಮ್ಮ, ಅವರು ಇದ್ದರು. ಈ ಥರ ಎಲ್ಲ ಹೇಳಿದಾಗ ನನಗೆ ತುಂಬ ಬೇಜಾರಾಗೋಯ್ತು. ಓ, ಅಲ್ಲಿ ಹೋಗಿ ಹತ್ರ ಹೋಗಿ ನೋಡ್ಕೊಬಂದಿದ್ದೀರಾ, ನೋಡ್ಕೊಬಂದು ನೋಡ್ಕೊಬಂದು ಈ ಥರ ಮಾತಾಡ್ತೀರಾ ಅಂತ ಕೇಳಿದೆ. ಏನಂದರೆ ಪ್ರತಿಯೊಂದನ್ನು ಇವನು ಏನೇ ಮಾಡಬೇಕು ಅಂದ್ರೂ ನನಗೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತಿದ್ದ, ಈ ಥರ ಮಾಡ್ತಿದ್ದೀವಿ, ಈ ಥರ ಮನೆ ಏನು ತಲಪಾಯ ಅಡಿಪಾಯ
ಹಾಂ, ತಳಾದಿ ಅಂತಾರೆ, ಪಾಯ ಪಾಯ ಅಂತ ಕರೀತಾರೆ.
ಪಾಯ ಪಾಯ ಹಾಕ್ಬೇಕಾರಿಂದ ಹಿಡಿದು ಫುಲ್ ಮನೆ ಗೃಹ ಪ್ರವೇಶ ಆಗೋವರೆಗೂ ನಾನು ವಿಡಿಯೋ ಕಾಲಲ್ಲಿ ನೋಡಿದ್ದೀನಿ. ಪಿನ್ ಟು ಪಿನ್ ಫೋಟೋಸ್ ಎಲ್ಲ ನನಗೆ ಸೆಂಡ್ ಮಾಡೋದು, ಈ ಥರ ಕಟ್ ಆಗ್ತಾಯಿದೆ, ಈ ಥರ ಬಂದಿದೆ, ಇಷ್ಟು ಕಟ್ಟಿದ್ದೀವಿ ಹಾಗೆ ಹೀಗೆ ಅಂತ ಹೇಳಿ. ಅವಾಗ ನಾನು ಅವ್ರ ಮಾತನ್ನು ನಂಬೋಕ್ಕೆಲ್ಲ ರೆಡಿ ಇಲ್ಲ. ಇವ್ರೂರು ಇವ್ರನ್ನೆಲ್ಲ ನಾನೆಲ್ಲ ಫುಲ್ ಎಲ್ಲನೂ ನೋಡಿದ್ದೆ, ಫ್ಯಾಮಿಲಿಯವ್ರನ್ನ, ಇವ್ರ ಅಜ್ಜಿ ಮುತ್ತಾತ ಫುಲ್ ಎಲ್ಲನೂ ನೋಡಿದ್ದೆ. ಫ್ಯಾಮಿಲಿ ಒಂಥರ ನನ್ನ ಫ್ಯಾಮಿಲಿ ಅವಾಗೇ ಅಂದ್ಕೊಂಬಿಟ್ಟಿದ್ದೆ ಬಿಡ್ರಿ ನಾನು ಮದುವೆಗಿಂತ ಮುಂಚೆನೆ. ಈ ಥರ ಎಲ್ಲ ಅಂದ್ಬಿಟ್ರು ನನಗೆ ಮನಸ್ಸೇ ಕೆಟ್ಟೋಗ್ಬಿಡ್ತು. ಆಮೇಲೆ ನನ್ನ ತಮ್ಮ ಅಳಕ್ಕೆ ಶುರು ಮಾಡಿಬಿಟ್ಟ, ಈ ಥರ ಎಲ್ಲ ಹಾಗೆ ಹಿಂಗೆ ಅಂತ ಹೇಳ್ತಿದ್ದಾರಲ್ಲ ಇವರು. ನನ್ನ ಹತ್ರ ಬಂದು ಹೇಳ್ದ ಅವನು, ಆ ಥರ ಇಲ್ಲ ಅವರು, ನನಗಂತೂ ಇಷ್ಟ ಆಯ್ತಪ್ಪ, ಎಂಗೇಜ್ಮೆಂಟ್ ಡೇಟ್ ಫಿಕ್ಸ್ ಮಾಡ್ಕೊಬಿಡೋಣ, ಇವ್ರು ನೋಡಿದ್ರೆ ಈ ಥರ ಎಲ್ಲ ಹೇಳ್ತಿದ್ದಾರೆ, ಇದ್ದಿದ್ದೊಂದು ಹೇಳ್ತಾ ಇಲ್ಲ, ಎಲ್ಲ ಇಲ್ಲದೆ ಇರೋದನ್ನೇ ಹೇಳ್ತಿದ್ದಾರೆ, ಏನು ಮಾಡೋದು ಏನು ಮಾಡೋದು ಅಂತ ನನ್ನ ಹತ್ರ ಬಂದು ಅಳ್ತಾ ಇದ್ದ. ಆವಾಗ ಸೀದಾ ನಾನು ನನ್ನ ತಮ್ಮ, ನಮ್ಮ ಅಮ್ಮ, ನಮ್ಮ ಮಾವನ ಹತ್ರ ಹೋದ್ವಿ. ನಮ್ಮ ಮಾವ ಇದ್ದವನು ಒಂದೇ ಮಾತು ಹೇಳಿದ್ದು, ಕೊನೆವರೆಗೂ ಸಂಸಾರ ಮಾಡಬೇಕಾಗಿರೋರು ಅವಳು, ಅವಳೇ ಹೋಗಿ ಅವ್ರ ಊರಿಗೆ ಹೋಗಿ ಅವ್ರ ಮನೆ ಅವರ ಫ್ಯಾಮಿಲಿನ ನೋಡ್ಕೊಬಂದು ಒಪ್ಕೊಂಡ್ರೆ ನಾನೇ ನಿಂತು ಮದುವೆ ಮಾಡ್ತೀನಿ, ಮುಂದೆ ನಿಂತು ಮದುವೆ ಮಾಡ್ತೀನಿ ಅಂತ ಹೇಳಿ ಒಂದು ಮಾತು ಕೊಟ್ಟ. ಹ್ಞೂ ಸರಿ ಆಯಿತು, ನಾನೇ ಹೋಗಿ ನೋಡ್ಕೊಬರ್ತೀನಿ ಅಂತ ಹೇಳಿ ನಾನು ನನ್ನ ತಮ್ಮನ ಕರ್ಕೊಂಡು ನಮ್ಮ ಅಕ್ಕಂಗೆ ಫೋನ್ ಮಾಡಿ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು ಇವನಿಗೆ ಹೇಳಿದೆ ನಾನೇ ಬರ್ತಿದ್ದೀನಿ ಅಂತೇಳಿ. ಇವನಿಗೆ ಬೇಜಾರಿತ್ತು, ಆ ಥರ ಎಲ್ಲ ಮಾತಾಡಿದಾರಲ್ಲ ನಮ್ಮ ಬಗ್ಗೆ ಅಂತ ಬೇಜಾರಿತ್ತು. ಅವಾಗ ನಾನು ಫೋನ್ ಮಾಡಿ ನಾನು ಬರ್ತಿದ್ದೀನಿ ಅಂದ್ಕೂಡ್ಲೇ ಇವನಿಗೆಲ್ಲೋ ಒಂಥರ ಸಮಾಧಾನ, ಖುಷಿ. ಅದನ್ನು ಮರ್ತ್ಬಿಟ್ಟ ಇವನು. ಆಮೇಲೆ ನಮ್ಮ ಅಕ್ಕಂಗೆ ಹಿಂಗೆ ಹೇಳಿದೆ, ನಾನೇ ಹೋಗಿ ನೋಡ್ಕೊಂಬರ್ತೀನಿ, ಯಾಕಂದರೆ ನಾನೇ ಇರೋಳಲ್ಲ ಅಲ್ಲಿ, ಕೊನೆವರೆಗೂ ಇವನ ಜೊತೆ ಇರೋಳೆ ನಾನು, ನಾನೇ ಹೋಗಿ ನೋಡ್ಕೊಂಬರ್ತೀನಿ, ನನಗೆ ಓಕೆ ಅಂದರೆ ನೀವು ನಿಮ್ಮ ಮುಂದೆ ನಿಂತು ಮದುವೆ ಮಾಡಬೇಕು ಅಂತ ಹೇಳಿದೆ. ನಮ್ಮ ಮಾವನು ಅದೇ ಮಾತು ಕೊಟ್ಟ, ನನ್ನ ತಮ್ಮನೂ ಹಾಗೆ ಹೇಳ್ದ, ನನ್ನ ಅಮ್ಮನೂ ಹಾಗೆ ಹೇಳಿತ್ತು.
ಸೊ ಅದಾದಮೇಲೆ ಇವ್ರು ನಮ್ಗೆ ಏನು ಮಾಡಿದ್ರು ಅಂದರೆ ಒಂದು ಡೇಟ್ ಕೊಟ್ಟರು.
ಆಮೇಲೆ
ಸೊ ಈ ಥರ ಡೇಟಲ್ಲಿ ಬರ್ತೀವಿ ನಾವು ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದಾದಮೇಲೆ ಏನಾಯಿತು ಅಂತ ಹೇಳಿದ್ರೆ, ಇವ್ರ ತಮ್ಮ ಮತ್ತು ಇವ್ರ ಅಕ್ಕ ಮತ್ತು ಇವಳು ಮೂರು ಜನ ಬಂದರು. ಮೂರು ಜನ ಬಂದರು. ಸೊ ನಮ್ಗೆ ಮೊದಲೇ ಯಾಕೆಂದರೆ ಈ ಥರ ಎಲ್ಲ ಹೇಳ್ಬಿಟ್ಟಿದ್ರಲ್ವ, ಬೇಜಾರಾಗ್ಬಿಟ್ಟಿತ್ತು. ನಮ್ಮ ಅಪ್ಪನೂ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ರು, ಏನಪ್ಪ ಇವರಿಗೆ ಎಷ್ಟು ಮಾಡಿದ್ರು ಅವ್ರು ಬಂದಿದ್ದವ್ರಿಗೆ, ಅವರಿಗೆಲ್ಲ ಎಷ್ಟು ಮಾಡಿದ್ರು ಲಾಸ್ಟಿಗೆ ನಮ್ಮ ಬಗ್ಗೆ ಒಂದು ಮಾತಾಡ್ಬಿಟ್ರು ಅಂದ್ಬಿಟ್ಟು ತುಂಬ ಬೇಜಾರಲ್ಲಿತ್ತು. ಆಮೇಲೆ ಅದಾದಮೇಲೆ ಇವರೆಲ್ಲ ಬಂದು, ಇಲ್ಲ ನಾನಲ್ವ ಮದುವೆ ಆಗೋದು, ನಾನು ನೋಡೋಕೆ ಬಂದಿದ್ದೀನಪ್ಪ ಅಂತ ನಮ್ಮ ಅಪ್ಪನಿಗೆ ಹೇಳಿದ್ಲು ಇವಳು. ಅದಾದಮೇಲೆ ಊರೊಂದು ರೌಂಡ್ ನೋಡಿದ್ಲು, ಮನೆ ನೋಡಿದ್ಲು, ನಮ್ಮ ಜೊತೆ ಮಾತಾಡಿದ್ಲು. ಆಮೇಲೆ ಅಕ್ಕಪಕ್ಕದವ್ರನ್ನೆಲ್ಲ ವಿಚಾರಿಸಿದ್ರು.
ನನ್ನ ತಮ್ಮಂಗೆಲ್ಲ
ಸೊ ಎಲ್ಲ ಕನ್ಫರ್ಮ್ ಅಂತ ಆದ್ಮೇಲೆ ಸೊ ಓಕೆ ಅಂತ ಹೇಳಿ ಇವಳಿಗೆ ಅದೆಲ್ಲ ಗೊತ್ತಿತ್ತು ಮೊದಲೇ. ಬಟ್ ಇವಳು ಬಂದಿರೋದೇನಕ್ಕೆ ಅಂದರೆ ಇವ್ರ ಮನೆ ಖುಷಿಗೋಸ್ಕರ, ಅಂದರೆ ಇವರು ಓಕೆ ಸಮಾಧಾನಕ್ಕೋಸ್ಕರ ಅಷ್ಟೇ ಬಂದಿದ್ದದ್ದು.
ಸಮಾಧಾನಕ್ಕೋಸ್ಕರ.
ನಾವು ಬಂದ್ಲು, ನಾವು ತುಂಬ ಖುಷಿಯಾಗಿದೆ. ಯಾಕಂದರೆ ಬಂದು ಅದೆಷ್ಟನೇ ಸರಿ ನೀವು ಬಂದಿದ್ದು?
ಫಸ್ಟು
ಅಲ್ಲ ಅಲ್ಲ, ನಮ್ಮೂರಿಗೆ ಅದು ಫಸ್ಟ್ ಟೈಮ್ ಬಂದಿದ್ದು ಇವಳು. ಬಂದ್ಲು, ನೋಡಿದ್ರು ನಮ್ಮ ಊರು ಜನ ಎಲ್ಲ ನೋಡ್ತಿದ್ರು. ಯಾಕೆಂದರೆ ಮದುವೆಗೆ ಹುಡುಗಿ ಏನಕ್ಕೆ ಇವಾಗ ಬಂದಿದೆ. ನಮ್ಮ ಸೈಡ್ ಏನಂತ ಹೇಳಿದ್ರೆ ಹುಡುಗಿ ಬರೋ ಎಲ್ಲ ಊರಲ್ಲೂ ಹಾಗೇನೆ.
ಹುಡುಗಿ ಬರಂಗಿಲ್ಲ, ಎಲ್ಲ ಊರ್ ಕಡೆನೂ ಅದೇ.
ಈಗ ನಾವು ಹುಡುಗರ ಮನೆಯವರು ಹೋಗಿ ನೋಡ್ಕೊಂಡು ಬಂದಿರ್ತೀವಿ, ಹುಡುಗಿಯರ್ ಮನೆಯವ್ರು ಬರ್ತಾರೆ ಹೊರತು ಹುಡುಗನ ಮನೆ ನೋಡೋದಕ್ಕೆ ಹುಡುಗಿ ಬರೋದಿಲ್ಲ. ಇವಳು ಬಂದಿದ್ಲಲ್ಲ, ಸೊ ನಮ್ಮ ಊರವರೆಲ್ಲ ಒಂಥರ ಆಶ್ಚರ್ಯವಾಗಿ ನೋಡ್ತಿದ್ರು, ಏನಕ್ಕೆ ಈ ಹುಡುಗಿ ಇವಾಗ ಬಂದಿದೆ, ಇನ್ನೂ ಮದುವೆ ಆಗಿಲ್ಲ, ಏನೂ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ನೋಡ್ತಿದ್ರು. ಸೊ ಅವ್ರಿಗೇನು ಹೇಳಿಲ್ಲ ನಮ್ಗೆ ಈ ಥರ ಎಲ್ಲ ಮಾತಾಡಿದ್ದಾರೆ ಹಂಗೆ ಹಿಂಗೆ ಅಂತ. ಸೊ ಅದಾದ್ಮೇಲೆ ಬಂದರು, ಇವ್ರ ತಮ್ಮ ಇದ್ದ, ಇವ್ರ ತಮ್ಮನ ಜೊತೆ ಮಾತಾಡಿದೆ. ಅವ್ನು ತುಂಬ ಒಳ್ಳೆಯವನು. ಬಾ, ನಾವು ಅವಾಗಲೇ ಒಪ್ಕೊಂಡ್ಬಿಟ್ಟಿದ್ದೀನಿ ಬಾವ, ಅವ್ನು ಕಮಿಟ್ ಆಗ್ಬಿಟ್ಟಿದ್ದಾನೆ ಬಾವ, ಇಲ್ಲ ನನಗೆ ಬಾವ, ನಾನು ಅವಾಗೇನೆ ಇಷ್ಟ, ಅದು ಯಾರ್ದೋ ಮಾತು ಕೇಳ್ಬೇಡ್ರಿ ನೀವು, ನಾವು ಸುಮ್ಮನೆ ಬಂದಿದ್ದು ಪವಿ ಖುಷಿಗೋಸ್ಕರ, ನಮ್ಮ ಇದಕ್ಕೋಸ್ಕರ ಅಂತ ಹೇಳಿದ್ದ. ಅದಾದ್ಮೇಲೆ ಬಂದರು. ಮತ್ತೆ ಆಮೇಲೆ ನಾನು ಕೆಲಸ ಮಾಡೋ ಜಾಗ ನೋಡಬೇಕು ಅಂತ ಹೇಳಿದ್ರು. ಸೊ ನಾನು ಅವಾಗ ನಾನು ಕೆಲಸ ಮಾಡೋ ಜಾಗಕ್ಕೆಲ್ಲ ಕರ್ಕೊಂಡೋಗಿ,
ಅವ್ರು ನೋಡ್ಬೇಕು ಅಂತ ಹೇಳಿಲ್ಲ, ನಾನೇ ಅವನಿಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ. ಅವ್ರು ಬಂದಾಗ ನೀನು ಕೆಲಸ ಮಾಡೋ ಜಾಗ, ನಿಮ್ದು ಇವ್ರದ್ದೆಲ್ಲ ಹೊಲಗಳು ಜಾಸ್ತಿ ಇದಾವೆ, ಸೈಟ್ಗಳೆಲ್ಲ, ಅದೇ ಎಲ್ಲೆಲ್ಲಿ ಏನೇನಿದೆಯೋ ಎಲ್ಲನೂ ಪಿನ್ ಟು ಪಿನ್ ಅವ್ರಿಗೆ ತೋರಿಸ್ಬಿಡು. ಯಾರಿಗೆ ಸಮಾಧಾನ ಆಗಿಲ್ಲ ಅಂದರೂ ನನ್ನ ತಮ್ಮಂಗೆ ಸಮಾಧಾನ ಆಗಬೇಕು, ಅವ್ನ ಖುಷಿನೇ ನನ್ನ ಖುಷಿ. ಅವನಿಗೂ ಅಷ್ಟೇ, ನನ್ನ ತಮ್ಮ ಹೋಗಿ ಅವನ ಜೊತೆ ಹೋಗಿ ಎಲ್ಲ ಅವ್ರ ಹೊಲ, ಅವರು ಅವ್ನ ಕೆಲಸ ಮಾಡೋ ಜಾಗ ಎಲ್ಲನೂ ನಾನು ಹೋಗಿದ್ದೆ, ನಮ್ಮ ಅಕ್ಕನೂ ಬಂದಿದ್ಲು.
ಅಂದರೆ ಫಸ್ಟ್ ಬಂದು ನಮ್ಮ ಊರಲ್ಲಿ ನಮ್ದು ಏನೇನು ಇದೆಯೋ ಅಂದರೆ ನಮ್ಮ ಮನೆ, ಓಕೆ, ನಮ್ಮ ಪ್ರಾಪರ್ಟಿ, ನಮ್ಮ ಹೊಲ, ಮತ್ತು ಎಷ್ಟು ಸೈಟ್ ಇದೆ ಎಲ್ಲ ಪ್ರತಿಯೊಂದನ್ನು ಅವ್ರಿಗೆ ಬೇಕಾಗಿಲ್ಲ ಅವ್ರ ತಮ್ಮನಿಗೆ. ಬಟ್ ಬೇಡ ಬಾವ ತೋರಿಸೋದು ಅಂತ ಹೇಳ್ತಿದ್ದೆ. ಬಟ್ ನಮಗೆ ಅದು ಮನ್ಸು ತಡೆದಿಲ್ಲ, ಅದರಿಂದ ಕರ್ಕೊಂಡೋಗಿ ಎಲ್ಲ ತೋರಿಸ್ದೆ. ಸೊ ಇದು ನೋಡಪ್ಪ, ಇದು ನಮ್ದು ಇಷ್ಟಿದೆ, ಈ ಥರ ಇದೀವಿ ನೋಡು ನಾವು ಅಂದ್ಬಿಟ್ಟು ನಾನು ತೋರಿಸ್ದೆ, ಎಲ್ಲ ಪಿನ್ ಟು ಪಿನ್ ತೋರಿಸಿದ್ದೀನಿ ಕರ್ಕೊಂಡೋಗಿ. ಆಮೇಲೆ ನಮ್ಮ ಊರ ಹತ್ರ ಯಾವ್ಯಾವ ಸುತ್ತಮುತ್ತ ನಮಗೆ ಯಾವ್ಯಾವ ಥರ ಸಿಟಿ ಇದೆ, ಏನಿದೆ ಎಲ್ಲ ಪ್ರತಿಯೊಂದು ಅವ್ನು ತೋರಿಸ್ದೆ. ಅವ್ನಿಗೆ ತುಂಬ ಇಷ್ಟ ಆಯಿತು. ಅವ್ನು ನಾನು ಫಸ್ಟೇ ಇಷ್ಟಪಟ್ಟಿದ್ದೀನಿ, ಇವ್ರ ಮತ್ತೆಲ್ಲ ಕೇಳಿ ನನಗೆ ಬಂದಿಲ್ಲ ಬಾವ ಹಂಗೆ ಹಿಂಗೆ ಅಂತ ಹೇಳಿದ.
ಅದಾದಮೇಲೆ ಇವ್ರಿಗೆ ಊಟ ಏನು ಮಾಡಿಸಿರ್ಲಿಲ್ಲ ಅವತ್ತು ಬಂದಾಗ?
ಹ್ಞೂ.
ಇಲ್ಲ, ಏನಿಲ್ಲ.
ಜ್ಯೂಸ್ ಏನೋ ತರಿಸಿದಷ್ಟೆ.
ಜ್ಯೂಸ್ ತರಿಸಿದ್ವಿ. ಸೊ ಕುಡಿದ್ರು, ಇಷ್ಟ ಆಯಿತು ಅಂತ ಹೇಳಿದ್ರು, ಒಪ್ಕೊಂಡ್ರು. ಅದಾದಮೇಲೆ ನನ್ನ ಕೆಲಸ ಮಾಡೋ ಜಾಗಕ್ಕೆ ಕರ್ಕೊಂಡು ಹೋದೆ. ಕರ್ಕೊಂಡೋಗಿ ನೋಡಿದ್ರು, ಇವ್ರ ಅಕ್ಕ ಇವರ ತಮ್ಮ ನೋಡಿದ್ರು, ಖುಷಿ ಪಟ್ಟರು. ಓಕೆ, ನನ್ಗೆ ಹುಡುಗ ಇಷ್ಟ, ಕೆಲಸದಲ್ಲಿದ್ದಾನೆ, ಓಕೆ ಓಕೆ ಅಂದ್ಬಿಟ್ಟು ಎಲ್ಲ ಓಕೆ ಆಗಿ ಮತ್ತೆ ಹೋದರು. ಆಮೇಲೆ ಇವ್ರು ಏನು ಮಾಡಿದ್ರು, ಹೋಗ್ಬಿಟ್ಟು ಇವಳು ಹೇಳಿದ್ಲು, ಇಲ್ಲ ನಾನೆಲ್ಲ ನೋಡ್ಕೊಂಡು ಬಂದಿದ್ದೀನಿ, ನನ್ನ ಬಿಟ್ಟಿರೋದು ನನ್ನ ಜೀವನ ಹಂಗೆ ಹಿಂಗೆ ಅಂತ ಇವರ ಸಂಬಂಧಿಕರಿಗೆ ಸ್ವಲ್ಪ ಬೈದ್ಲು. ಮತ್ತು ಅವ್ರನ್ನ ಮಾತಾಡ್ಸೋದು ಬಿಟ್ಬಿಡ್ಲು. ಇದುವರೆಗೂ ಮಾತಾಡ್ಸಲ್ಲ ಇವಳು.
ನಾನು ಹೋಗಿ ನಾನು ಯಾರ ಹತ್ರನೇ ಹೇಳಿಲ್ಲ, ನಾನು ಸೀದಾ ನಮ್ಮ ಮಾವನ ಹತ್ರನೇ ಹೇಳಿದೆ. ಅವನೆಲ್ಲ ಮಾತು ಕೊಟ್ಟಿರೋದು ನನಗೆ, ಅದಕ್ಕೆ ಅವ್ರ ಹತ್ರ ಹೋಗಿ ಹೇಳಿದೆ, ಈ ಥರ ನನಗಿಷ್ಟ ಆಗಿದೆ, ನಾನು ಮದುವೆ ಮಾಡ್ಕೊತೀನಿ, ನನಗೆಲ್ಲ ರೀತಿ ಒಪ್ಪಿಗೆ ಐತೆ, ನೀನು ನಿನ್ನ ಮಾತು ಕೊಟ್ಟಿದ್ದೀಯ, ಆ ಮಾತು ಉಳಿಸ್ಕೊಬೇಕು ನೀನು ಅಂತ ನಮ್ಮ ಮಾವನ ಹತ್ರ ಹೇಳಿದೆ. ಆಮೇಲೆ ಹ್ಞೂ ಸರಿ ಆಗಿದ್ರೆ ಅವಳ ಇಷ್ಟನೇ ನಮ್ಮ ಇಷ್ಟ, ಅವಳ ಖುಷಿನೇ ನಮ್ಮ ಖುಷಿ, ಅವರಿಗೂ ಅದೇ ಬೇಕಾಗಿದ್ದಿದ್ದು. ಅವ್ರಿಗೆ ಆಸ್ತಿ ಅಂತಸ್ತು ನಮ್ಮ ಅಮ್ಮಂಗಾದ್ರೂ ಅಷ್ಟೇ, ನಮ್ಮ ಅಕ್ಕಂಗಾದ್ರೂ ಅಷ್ಟೇ, ನನ್ನ ತಮ್ಮಂಗಾದ್ರೂ ಅಷ್ಟೇ. ಆಸ್ತಿ ಆಗಲಿ ಅಂತಸ್ತಾಗಲಿ ಬೇಡ ಅವ್ರಿಗೆ, ದುಡ್ಡು ಕಾಸು ಇರೋ ಹುಡುಗ ಬೇಕಾಗಿಲ್ಲ ಅವರಿಗೆ. ಇದೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಬೇಕು, ನಾವು ಹೆಂಗೆ ನೋಡ್ಕೊಂಡಿದ್ವೋ ಅವನು ಅದೇ ಥರ ನೋಡ್ಕೊಬೇಕು ಅನ್ನೋದೊಂದು ಇತ್ತು ಅಷ್ಟೇ. ಆಮೇಲೆ ಊರಿಗೆ ಹೋಗಿ ಹೇಳಿದೆ, ನಮ್ಮ ಅಮ್ಮಂಗೂ ಹೇಳಿದೆ, ನಮ್ಮ ಮಾವಂಗೂ ಹೇಳಿದೆ, ನಾನು ಮದುವೆ ಆದರೆ ಅವನನ್ನೇ ಮದುವೆ ಆಗೋದು, ಇಲ್ಲಾಂದರೆ ನಾನು ಮದುವೆ ಆಗಲ್ಲ, ನಾನು ಹಿಂಗೆ ಇದ್ಬಿಡ್ತೀನಿ, ನೀವು ಯಾವ ಹುಡುಗನೂ ನೋಡೋದು ಬೇಕಾಗಿಲ್ಲ, ನನಗೆ ನಾನು ಅವನನ್ನೇ ಮದುವೆ ಆಗ್ತೀನಿ, ನಾನು ರೆಡಿ ಇದ್ದೀನಿ ಅವನ ಜೊತೆ ಜೀವನ ಮಾಡೋಕ್ಕೆ, ಮದುವೆ ಮಾಡಿಕೊಡಿ ಅಂತ ಹೇಳಿದೆ. ಆಮೇಲೆ ಸರಿ ಆಯಿತು ಅಂತ ಎಲ್ಲ ಒಪ್ಕೊಂಡ್ರು. ಆಮೇಲೆ ಇವನು ಫೋನ್ ಮಾಡಿ ಮಾತಾಡ್ದ, ಅಮ್ಮ ಈ ಥರ ಈ ಥರ ಹಾಗೆ ಹಿಂಗೆ ಅಂತೆಲ್ಲ ಅಮ್ಮನ ಹತ್ರ.
ಅದಾದಮೇಲೆ ಜಾತಕ ಎಲ್ಲ ಓಕೆ ಆಯಿತು, ಎಲ್ಲ ಫುಲ್ ಕಂಪ್ಲೀಟ್ ಆಯಿತು. ಆಮೇಲೆ ಮತ್ತೆ ಜಾತಕ ನೋಡಬೇಕು ಎಂಗೇಜ್ಮೆಂಟಿಗೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸೊ ನಮ್ಮದು ಮತ್ತು ಇವ್ರದ್ದು ಡೇಟ್ ಆಫ್ ಬರ್ತ್ ಎಲ್ಲ ಕೊಟ್ವಿ. ಜಾತಕ ಎಲ್ಲ ನೋಡಿದ್ವಿ, ಇಬ್ರದ್ದು ಜಾತಕ ಚೆನ್ನಾಗಿ ಬಂತು ಒಂದತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಒಂದು ಅದಾದಿ ನಾವು ಇಲ್ಲಿ ನಿಮ್ಮ ಮನೆ ನಮ್ಮ ಮನೆಗೆ ಬಂದಿದ್ದಲ್ಲ, ಅದಾದ ಒಂದು ವರ್ಷಕ್ಕೆ ತಾನೇ ನಾವು ಎಂಗೇಜ್ಮೆಂಟ್ ಆಗಿದ್ದು.
ಹ್ಞೂ
ಹಾಂ, ಟೋಟಲ್ಲು ಇವಳು ಮನೆ ನೋಡ್ಕೊಂಡು ಬಂದಾದ್ಮೇಲೆ ಒಂದು ವರ್ಷಕ್ಕೆ ಎಂಗೇಜ್ಮೆಂಟ್ ಇಟ್ಕೊಂಡಿದ್ರು. ಆವಾಗ ಹೋಗಿದ್ವಿ ನಾವೊಂದು TTಯಲ್ಲಿ ಹೋಗಿದ್ವಿ, TT ಗಾಡಿ ಹೋಗಿದ್ವಿ. TT ಗಾಡಿ ಅಂದ್ರೆ ಒಂದು 12 ಜನ ಹೋಗಿದ್ವಿ.
ಹ್ಞೂ
ಸೊ ತುಂಬ ದೂರ ಇರೋದ್ರಿಂದ ಯಾರನ್ನು ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಅದರಿಂದ ಒಂದು 12 ಜನ TTಯಲ್ಲಿ ಹೋಗಿದ್ವಿ.
ಅಂದರೆ ಇವ್ರ ಫ್ಯಾಮಿಲಿ ಅಷ್ಟೇ ಬಂದಿದ್ರು, ಬೇರೆ ಬಂದಿದ್ದು ಯಾರು ಬಂದಿಲ್ಲ.
ಅಂದರೆ ಅರೇಂಜ್ ಮಾಡಿದ್ವಿ ಇವರೇನೆ. ಯಾವುದೋ ಇವ್ರದ್ದು ಇವ್ರ ಊರಲ್ಲಿ ಇದು ಬರ್ತವಲ್ಲ, ಯಾವುದು?
ಹಾಲು,
ಹಾಂ, ಹಾಲ್ ಬರ್ತದಲ್ಲ, ಹಾಲ್ ಅಂದರೆ ಇದು ಗೆಸ್ಟ್ ಹೌಸ್ ಥರ ಇದೆ.
ಗೆಸ್ಟ್ ಹೌಸಲ್ಲಿ ಒಂದು ಹಾಲ್.
ಸೊ ಅಲ್ಲಿ ಇವರು ಏರ್ಪಾಟ್ ಮಾಡಿದರು ಎಂಗೇಜ್ಮೆಂಟನ್ನು, ಇವ್ರ ಅಮ್ಮನೇ ಪಾಪ ಎಲ್ಲ ಮಾಡಿದ್ದು. ನಾನು ಹೋಗೋದಕ್ಕೂ ನಾವು ಅವಾಗೆಲ್ಲ ಹೋದ್ವಿ. ಹೋಗೋದಕ್ಕೆ ಇವರು ಹುಡುಗರುಗಳೆಲ್ಲ ತುಂಬ ಜನ ಕೆಲಸ ಮಾಡಿದ್ರು ಪಾಪ ಅಲ್ಲಿ. ಎಲ್ಲ ತುಂಬ ಬೇಗ ಪರಿಚಯ ಆಗಿದ್ದು ಇವ್ರು ಅಂದರೆ ನನಗೆ ಅವತ್ತೇ. ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಮತ್ತು ಅಡುಗೆ ಇವ್ರ ಮಾವ ಎಲ್ಲ ಎಲ್ಲ A to Z ಕೆಲಸ ಎಲ್ಲ ಮಾಡ್ತಿದ್ದು ಪಾಪ ಇವ್ರ ಮಾವ.
ಅದು ಎಂಗೇಜ್ಮೆಂಟ್ ಟೈಮಲ್ಲೂ ಒಂದು ಸಣ್ಣ ಅಡೆತಡೆ ಬಂದಿತ್ತು. ನಾ ಹೆಂಗೋ ಮ್ಯಾನೇಜ್ ಮಾಡಿದ್ವಿ ನಾನು ನಮ್ಮ ಮಾವ ಸೇರ್ಕೊಂಡು. ಎಂಗೇಜ್ಮೆಂಟು ಅದು ಬೇಡ ಇದು ಬೇಡ, ಹಂಗೆ ಬೇಕು ಅದು ಬೇಕು ಇದು ಬೇಕು, ಪ್ರೂಫ್ ಬೇಕು. ಏನು ಪ್ರೂಫು? ನಮಗೆ ಬೇಡವಾಗಿರೋದು ಈ ಜನಗಳಿಗೆ ಏನಕ್ಕೆ ಬೇಕು ಪ್ರೂಫ್ಗಳು? ಅದು ಇದು ಈ ಮದುವೆ ಏನಾದರೂ ಮಾಡಿ ತಪ್ಪಿಸ್ಬೇಕು, ಆ ಥರ ಎಲ್ಲ. ಈಗ ತುಂಬ ಅಡೆತಡೆಗಳು ಸ್ಟಾರ್ಟ್ ಆಗಿಬಿಡ್ತು. ನಮ್ಮ ಮಾವ ಇದನ್ನು ಹಾಗೆ ರಿಂಗ್ ಎಕ್ಸ್ಚೇಂಜ್ ಮಾಡಿಕೊಡ್ರಿ, ಅದು ಬೇಡ ಇದು ಬೇಡ, ಆ ಶಾಸ್ತ್ರಗಳೆಲ್ಲ ಬೇಡ, ಹಾಗೆ ಹಿಂಗೆ ಅಂತ ಹೇಳ್ತಿದ್ದ. ನನಗೂ ಅದು ಸರಿ ಅನ್ನಿಸ್ತು. ಇವರಿಗೆ ಅಷ್ಟು ದೂರದಿಂದ ಮೊದಲೇ ಒಂದ್ಸಲ ಅವಮಾನ ಮಾಡಿಬಿಟ್ಟಿದ್ದೀವಿ, ಇನ್ನೂ ಒಂದ್ಸಲ ಅವಮಾನ ಮಾಡಿ ಕಳ್ಸೋದು ನನಗಂತೂ ಇಷ್ಟ ಇರಲಿಲ್ಲ. ಅದಕ್ಕೋಸ್ಕರ ಬಿಡು ಬೇಡ, ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊತೀವಿ, ಬಂದವರಿಗೊಂದು ಊಟ ಹಾಕ್ಬಿಟ್ಟು ಸಾಕು ಅಂತ ಹೇಳ್ದೆ ನಾನು. ನನ್ನ ತಮ್ಮನೂ ಅದೇ ಅಂದ. ಆಮೇಲೆ ಎಲ್ಲ ರೆಡಿ ಆದ್ವಿ, ಎಲ್ಲರೂ ಬಂದಿದ್ರು, ಒಂದು ಆಡ್ದವ್ರು ಎಲ್ಲರೂ ಬಂದಿದ್ರು ಎಂಗೇಜ್ಮೆಂಟ್ಗೆ.
ಇವರು ಸಂಬಂಧಿಕರು ಬಂದಿದ್ರು. ಬಟ್ ನಾವು ಅವ್ರನ್ನ ಮಾತಾಡ್ಸಿದ್ರೆ ಇಗ್ನೋರ್ ಅಂತೂ ಮಾಡಿಲ್ಲ, ಅದು ತುಂಬ ಚೆನ್ನಾಗಿ ಮಾತಾಡ್ಸ್ತೀವಿ ಹೋಗ್ಬಿಟ್ಟು. ಯಾಕೆಂದ್ರೆ ನಮ್ಗೆ ಯಾರು ಕೇಳಿ ಬಯಸ್ತಾರೋ ಅವ್ರ ಹತ್ರ ಚೆನ್ನಾಗಿರ್ಬೇಕು, ಚೆನ್ನಾಗೇ ಮಾತಾಡ್ಬೇಕು, ಅವ್ರ ಹತ್ರ ಮುಂದೆನೇ ಚೆನ್ನಾಗಿ ಮಾತಾಡ್ಬೇಕು. ಅದರಿಂದ ಎಲ್ರೂ ಮಾತಾಡಿಸ್ತೀವಿ. ಯಾಕಂದ್ರೆ ನೋಡಪ್ಪ ಇವ್ರಿಗೆ ಅಷ್ಟೊಂದು ಮಾತಾಡ್ಬಿಟ್ಟು ಹೋಗಿದ್ವಿ, ಮತ್ತೆ ಬಂದು ಆ ಹುಡುಗ ಮಾತಾಡ್ಸ್ತಾನಂತ ಅವ್ರ ಮೈಂಡಿಗೆ ಬರಬೇಕು. ಆದ್ರಿಂದ ಎಲ್ಲರನ್ನೂ ಮಾತಾಡ್ಸಿ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಕೇಳಿದೆ ಸ್ಟಾರ್ಟಿಂಗ್ ಹೋದ ತಕ್ಷಣ. ಮತ್ತೆ ಇವ್ರ ಊರವರೆಲ್ಲ ತುಂಬ ಜನ ಬಂದಿದ್ರು, ನಾವೊಂದು 12 ಜನ ಹೋಗಿದ್ವಿ ಅಷ್ಟೇ. ಎಂಗೇಜ್ಮೆಂಟ್ ಅಂತೂ ತುಂಬ ಚೆನ್ನಾಗಿ ಮಾಡಿಕೊಟ್ರು, ತುಂಬ ಎಲ್ಲ ಕಂಪ್ಲೀಟಾಗಿ ಇದಾಯಿತು. ಸ್ವಲ್ಪ ಹುಡುಗರುಗಳು ಊಟ ಟೈಮಲ್ಲಿ ರೇಗ್ಸೋದು ಅದು ಇದು ಮಾಡ್ತಿದ್ರು. ಅಂದರೆ ರೇಗ್ಸೋದು ಅಂದರೆ ಇದು ಕಿಂಡಲ್ ಮಾಡೋದು ಸ್ವಲ್ಪ, ಊಟ ತಿನ್ಸ್ರಿ,
ಮೊದ್ಲೇ ಉತ್ತರ ಕನ್ನಡ ಹುಡುಗ ಅಲ್ಲ, ಹುಡುಗ್ರಲ್ಲ, ಉತ್ತರ ಕರ್ನಾಟಕ
ಊಟ ತಿನ್ಸ್ರಿ ಬಾವ, ಅದ್ ಮಾಡಿ ಇದು ಮಾಡಿ ಏನ್ ತಲೆ ಮಾಮೂಲಿ ಚೆನ್ನಾಗಿ ಮಾಡಿಕೊಟ್ರು. ಆ ಹುಡುಗರು ಒಗ್ಗಟ್ಟು ಹೆಂಗಿತ್ತು ಅಂದ್ರೆ ಎಲ್ಲ ಪಾಪ ಹುಡುಗರುಗಳನ್ನ ನಿಂತ್ಕೊಂಡು ಮಾಡಿದ್ರು. ನಾನು ನೋಡಿದ್ನಲ್ಲ, ತುಂಬಾ ಚೆನ್ನಾಗಿ ಅಂದ್ರೆ
ಹುಡುಗರು ಅನ್ನೋಕ್ಕಿಂತ ನನ್ನ ತಮ್ಮನ ಫ್ರೆಂಡ್ಸ್ ಅವರು.
ಎಲ್ಲರೂ ಇವ್ರ ತಮ್ಮನ ಫ್ರೆಂಡ್ಸೇ ಚೆನ್ನಾಗಿ ಮಾಡಿಕೊಟ್ರು ಪಾಪ. ಎಲ್ಲ ಕೆಲಸ ಮುಂದೆ ನಿಂತು ಮಾಡಿಕೊಟ್ರು, ನಮಗೆ ಖುಷಿ ಆಯ್ತು ಅವತ್ತು. ಎಂಗೇಜ್ಮೆಂಟ್ ಎಲ್ಲ ಕಂಪ್ಲೀಟ್ ಆಯಿತು. ಅದಾದ್ಮೇಲೆ ಏನು ಬಂತು ಅಂತ ಹೇಳಿದ್ರೆ, ಎಂಗೇಜ್ಮೆಂಟ್ ಆದ್ಮೇಲೆ ನಾನು ಎಂಗೇಜ್ಮೆಂಟ್ ಆಗೈತಲ್ಲಪ್ಪ, ಹೋಗ್ಬೇಕು ತಿರ್ಗಿ ಊರಿಗೆ ಊರಿಗೆ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಿದ್ದೆ.
ಲಾಟ್ರಿ, ಬಂಪರ್ ಲಾಟ್ರಿ ಬಂತು ಇವನ್ಗೆ,
ಅದೇ ಟೈಮಿಗೆ ಒಂದು ಆಫರ್ ಅಂದರೆ ಇದು ಬಂತಪ್ಪ, ಲಾಟ್ರಿ.
ಲಾಟ್ರಿ.
ಸೊ ಈಗ ಎಂಗೇಜ್ಮೆಂಟ್ ಆದಾಗ ಹುಡುಗ ಒಂದು ದಿನ ಹುಡುಗಿಯವ್ರ ಮನೇಲೇ ಇರಬೇಕು ಅಂದ್ಬಿಟ್ರು. ನನಗೆ ಫುಲ್ ಖುಷಿ ಆಗೋದೆ. ನಾನಂತ ಈಗ ಹೆಂಗಿದ್ರು ಊರಿಗೆ ಕರ್ಕೊಂಡು ಹೋಗ್ಬಿಡ್ತಾರೆ. ಎಂಗೇಜ್ಮೆಂಟು ನೈಟ್ ಹೋದ್ವಿ, ತಿರ್ಗಿ ಬೆಳಿಗ್ಗೆ ಎದ್ದು ಎಂಗೇಜ್ಮೆಂಟ್ ಮಾಡ್ಕೊಂಡು ಬಂದ್ಬಿಡ್ಬೇಕಲ್ಲ, ಬೇಜಾರಾಯ್ತಿತ್ತು, ಮತ್ತೆ ನೋಡೋಕ್ಕಾಗಲ್ವಲ್ಲ ತುಂಬ ದೂರ ಹೋಗೋದಕ್ಕೆ ಅಂತ. ಒಂದಿನ ಇರಬೇಕು ಅಂತ ಹೇಳಿದ್ರು, ನಾನೇ ಖುಷಿ ಆಗಾಯ್ತು. ನಮ್ಮ ಅಪ್ಪ ಇದ್ದದ್ದು ಏನು ಮಾಡ್ತು, ಬೇಡ ಹಂಗೆಲ್ಲ ಇರೋದು, ಕರ್ಕೊಂಡು ಹೋಗ್ತೀವಿ ಅಂದ್ರು. ನನಗೊಂಥರ ಬೇಜಾರು ಅವಾಗ. ಹಂಗೋ ಹಿಂಗೋ ಮಾಡಿ ಇವಳು ಕೈಯೆಲ್ಲ ಹಿಂಗೆ ಹಿಡ್ಕೊಂಡು ಹೇಳ ಹೇಳ ಹೇಳಿ ಅಂತ ಹೇಳ್ತಿದ್ದೆ. ಅಷ್ಟರಲ್ಲಿ ಇವರು ದೊಡ್ಡವರೇ ಇರ್ತಾರಲ್ವ, ಸೊ ಅವರೇ ಹೇಳಿದ್ರು ಈ ಥರ ಹಿಂಗೆ ಎಂಗೇಜ್ಮೆಂಟ್ ಆದಮೇಲೆ ಒಂದು ದಿನ ಹುಡುಗ ಇಲ್ಲಿ ಇರಬೇಕು ಹಾಗೆ ಹೀಗೆ ಅಂತ ಹೇಳಿದ್ರು.
ಆಮೇಲೆ ನಮ್ಮ ಅಮ್ಮನೇ ಇವರಪ್ಪಂಗೆ ಇದು ಮಾಡ್ತು, ಒಂದಿನ ಇರ್ಲೇಬೇಕು, ನಾನು ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಮಕ್ಳನ್ನ ಕಳಿಸ್ತೀನಿ, ಇವನೊಬ್ನೇ ಇರೋಕ್ಕೆ ಆಗ್ಲಿಲ್ಲ ಅವನಿಗೆ, ಅದಕ್ಕೆ ನಿನ್ನ ತಮ್ಮನ್ನು ಉಳಿಸ್ಕೊ
ನನ್ನ ತಮ್ಮನೂ ನನ್ನ ಜೊತೆಲಿ ಇದ್ದ ಆ ಟೈಮಲ್ಲಿ. ಇಬ್ರು ಇದ್ವಿ, ನಾನು ಮತ್ತೆ ನನ್ನ ತಮ್ಮ. <laughs> ತುಂಬ ಖುಷಿಯಾಗಿತ್ತು. ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಹೊರಟಿದ್ರು ಊರಿಗೆ. ಸೊ ನಾನು ಮತ್ತೆ ನಮ್ಮ ಪವಿ ಏನು ಮಾಡಿದ್ವಿ, ಇವ್ರ ಮನೆ ಕಟ್ಟೆ ಇದೆ, ಆ ಕಟ್ಟೆ ಹತ್ರ ಹೋಗಿ ಕುತ್ಕೊಂಡು ಮಾತಾಡ್ತಿದ್ವಿ. ಯಾಕೆಂದ್ರೆ ನಮಗೆ ಒಂದು ಸ್ವಲ್ಪ ಟೈಮ್ ಸಿಕ್ತು ಮಾತಾಡೋದಕ್ಕೆ.
ಅದೇ ಏನ್ ಮಾತಾಡ್ತಿದ್ವಿ ಅಂದ್ರೆ, ಹಿಂದೆ ನಾನು ಪ್ರಪೋಸ್ ಮಾಡಿದ್ದು, ನೀನ್ ಪ್ರಪೋಸ್ ಮನೇಲಿ ನಾನು ಒಪ್ಸಿದ್ದು, ನೀನ್ ಒಪ್ಸಿದ್ದು, ಇದೆ ಹಳೆ ಪುರಾಣ ಓದ್ಕೊಂಡ್ ಕೂತಿದ್ವಿ.
ಅಷ್ಟೇ, ಹಿಂದೆಗಡೆ ನಾವೇನು ನಾವೇನೇನು ಮಾತಾಡ್ತಿದ್ವಿ. ಸೊ ಫೈನಲಿ ನಮ್ಮ ಎಂಗೇಜ್ಮೆಂಟ್ ಆಯ್ತು ಅಂದ್ಬಿಟ್ಟು ಇಬ್ರು ಖುಷಿ ಪಡ್ತಿದ್ವಿ. ಮತ್ತೆ ಅದಾದ್ಮೇಲೆ ಏನಾಯ್ತು?
ಎಂಗೇಜ್ಮೆಂಟಿಗೆ ಬರ್ದೇ ಇರೋರೆಲ್ಲ ಹುಡುಗಿ ನೋಡಕ್ ಬರ್ತಿರ್ಲಿಲ್ಲ, ಹುಡುಗ ನೋಡಕ್ ಬರ್ತಿದ್ರು.
ಎಂಗೇಜ್ಮೆಂಟಿಗೆ ಸ್ವಲ್ಪ ಜನ ಬಂದಿರ್ಲಿಲ್ಲ. ಹುಡುಗಿನ ಎಂತಕ್ ನೋಡಕ್ ಬರ್ತಾರೆ, ನಿಮ್ಮೂರಲ್ಲೇ ಇರ್ತಾರಲ್ಲ, ಡೈಲಿ ನೋಡಿರ್ತಾರೆ ನಿನ್ನನ್ನ. ಸೊ ಅದರಿಂದ ನನ್ನನ್ನ ಅಂದ್ರೆ ಮಾಮೂಲಿ ಮದ್ವೆ ಎಲ್ಲ ಎಂಗೇಜ್ಮೆಂಟ್ ಆಗಿರೋ ಹುಡುಗ ಹುಡುಗಿನ ನೋಡೋದಕ್ಕೆ ಅಂತ ಬಂದಿದ್ರು ಸ್ವಲ್ಪ ಜನ. ಇವ್ರ ಅಪ್ಪನ ಫ್ರೆಂಡ್ಸು ತುಂಬಾ ಜನ ಬಂದಿದ್ರು. ಇವ್ರ ಅಪ್ಪನ ಫ್ರೆಂಡ್ಸು ಹೆಂಗಂದ್ರೆ ನನ್ನ ಚೆನ್ನಾಗಿ ಮಾತಾಡ್ಸಿದ್ರು. ನೋಡಪ್ಪ ಈ ಥರ ಹಿಂಗಿದ್ದ, ಇವ್ರಪ್ಪ ಚೆನ್ನಾಗಿ ನಮ್ಮ ಜೊತೆ ಇದ್ರು, ಚೆನ್ನಾಗಿ ಚೆನ್ನಾಗಿ ನೋಡ್ಕೊಳಪ್ಪ ಎಲ್ಲ ಹೇಳಿದ್ರು.
ಹುಡುಗಿನ್ ಚೆನ್ನಾಗ್ ನೋಡ್ಕೊ,
ಹೇಳಾದ್ಮೇಲೆ ನಾನು ಓಕೆ ಅಂದ್ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ಅಡಿಗೆ ಮಾತ್ರ ಇವರಮ್ಮ ಸಖತ್ತಾಗಿ
ಅಡ್ಗೆ ಅಂದ್ರೆ ಚೌಟ್ರಿನ್ ಮಾಡ್ಸಿದ್ರಲ್ಲ ಎಂಗೇಜ್ಮೆಂಟಿಗೆ, ಅದೇ ಅಡ್ಗೆ ಒಂದ್ ಸ್ವಲ್ಪ ಉಳ್ದಿತ್ತು, ಅದನ್ನೇ ಮನೆಗೆ ತಗೊಬಂದಿದ್ರು. ಅದನ್ನೇ ನೈಟ್ಗೂ ಆಗುತ್ತೆ ಅಂತ ಊಟ ಮಾಡಿದ್ರು.
ಅದೆಲ್ಲ ಊಟ ಎಲ್ಲ ಮಾಡಿದ್ವಿ. ಅದಾದ್ಮೇಲೆ ಏನಾಯ್ತು?
ಅಷ್ಟೇ, ಊಟ.
ಅದಾದ್ಮೇಲೆ ಇವರಮ್ಮ ಒಂದ್ ಸ್ವಲ್ಪ ಮತ್ತೆ ಇವ್ರ ಚಿಕ್ಕಮ್ಮ ಚಿಕ್ಕಪ್ಪ ಎಲ್ಲ ಇದ್ರಲ್ಲ, ಅವರೆಲ್ಲ ಮಾತಾಡ್ಕೊಂಡ್ ಕೂತಿದ್ರು. ಏನು ಎತ್ತ ಹಂಗೆ ಹಿಂಗೆ ಇರ್ತಾವಲ್ಲ ಮನೇಲಿ ಕಷ್ಟ ಸುಖ ಮಾತಾಡ್ಕೊಂಡ್ ಕೂತಿದ್ವಿ. ತಿರ್ಗಿ ಮತ್ತೆ ಬೆಳಿಗ್ಗೆ ಆಯ್ತು, ಹೋಗ್ಬೇಕಲ್ಲಪ್ಪ ಇವತ್ತು ಅಂತ ಯೋಚನೆ ಬರ್ತಿತ್ತು. ಆವಾಗ ತಟ್ಟಂತ ತಲೆಗೆ ಹೊಡೆದಿದ್ದೆ ಹೊರಗಡೆ ಹೋಗೋ ಪ್ಲಾನ್.
ಅದು ನನ್ನ ತಮ್ಮ, ಏಯ್ ಸಿರ್ಸಿ ಮಾರಿಕಾಂಬ ದೇವಸ್ಥಾನ ಚೆನ್ನಾಗೈತೆ, ಕರ್ಕೊಂಡು ಹೋಗು.
ಅಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ. ಸೊ ನಾವು ಫಸ್ಟ್ ಟೈಮ್ ಅಲ್ವಾ ಅಲ್ಲಿ ಸ್ಟೇ ಆಗಿರೋದು. ಸೊ ಅದರಿಂದ ನಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ರು. ನಾನು, ನನ್ನ ತಮ್ಮ, ಇವಳು, ಮತ್ತೆ ಇವ್ರ ತಮ್ಮ, ಇವರ ಚಿಕ್ಕಮ್ಮನ ಮಗ ಪ್ರೀತಮ.
ಚಿಕ್ಕಮ್ಮನ್ ಮಗ.
ಸೊ ಎಷ್ಟು, ನಾಲ್ಕು ಜನನಾ? ಅಷ್ಟೇನಾ? ನಾಲ್ಕು ಜನ ಹೋಗಿದ್ವಿ. ನಾಲ್ಕು ಜನ.
ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಹೋದ್ವಿ.
ಮಾರಿಕಾಂಬ ದೇವಸ್ಥಾನಕ್ಕೆ ಹೋದ್ರೆ ನಾನು ಅದು ಫಸ್ಟು ಅಂದ್ರೆ ನನ್ನ ಕಾಲೇಜ್ ಟ್ರಿಪ್ಪಲ್ಲೆಲ್ಲ ಹೋಗಿದ್ದೆ ನಾನು ಸಿರ್ಸಿ ಇದಕ್ಕೆಲ್ಲ. ಸೊ ಅದಾಗಿ ನನಗೇನು ಹೊಸ್ತು ಅನ್ಸಿಲ್ಲ. ಮಾತ್ರ ದೇವಸ್ಥಾನ ನೋಡೋದಕ್ಕೆ ಮಾತ್ರ ಸೂಪರ್ ಆಗಿತ್ತು.
ಬಸ್ ಮಿಸ್ ಮಾಡ್ಬೇಕು.
ಇಲ್ಲ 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 ಇಲ್ಲ, ತುಂಬಾ ಲೇಟ್ ಆಗ್ಲಿ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತೀವಿ. ಹಾಂ, ತುಂಬಾ ಲೇಟ್ ಆಗ್ಲಿ ಅಂತಲ್ಲ. ಸೊ ಅಷ್ಟೊತ್ತಿಗೆ ನಾವು ಊಟ ಎಲ್ಲ ಮಾಡಿ ಮುಗಿಸೋದಕ್ಕೆ ಎಷ್ಟಾಗಿತ್ತಂದ್ರೆ ಕರೆಕ್ಟಾಗಿ 2:30 3 ಗಂಟೆ ಆಗಿತ್ತು. ಆವಾಗ ನಮ್ಮ ತಲೆಯಲ್ಲಿ ಇನ್ನೂ ಒಂದು ಬಂತು ಅಂದ್ರೆ, ಇವರು ಎಲ್ಲ ಹೇಳಿದ್ಲು, ಗುಡ್ನಾಪುರ ಅಂತ ಒಂದಿದೆ, ಅಲ್ಲಿ ತುಂಬಾ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳಿದ್ಲು. ನಾವೇನ್ ಮಾಡಿದ್ರಿ, ಅಲ್ಲಿಗೆ ಹೋದ್ವಿ ಗುಡ್ನಾಪುರಕ್ಕೆ. ಗುಡ್ನಾಪುರದಲ್ಲಿ ಏನಂದ್ರೆ ದೇವಸ್ಥಾನ, ಶಿವಲಿಂಗ ಇದೆ, ಅದು ಯಾವುದು ಬಂಗಾರೇಶ್ವರ ಅಲ್ವಾ, ಬಂಗಾರೇಶ್ವರ ದೇವಸ್ಥಾನ ಅಂತ ಇದೆ. ನೀರು ಫುಲ್ಲ ಕೆರೆಯಲ್ಲಿ, ಕೆರೆ ಅಲ್ವಾ ಅದು, ಕೆರೆಯಲ್ಲಿ ಫುಲ್ಲು ನೀರು ತುಂಬಿಕೊಂಡಿರುತ್ತೆ, ದೇವಸ್ಥಾನನೂ ತುಂಬಿಕೊಂಡಿರುತ್ತೆ. ದೇವಸ್ಥಾನ ಅಂದ್ರೆ ಮಾಮೂಲಿ ಲಿಂಗ ಇರುತ್ತಲ್ಲ, ಲಿಂಗ ಎಲ್ಲ ಫುಲ್ಲು ಕ್ಲೋಸ್ ಆಗಿರುತ್ತೆ ನೀರಲ್ಲಿ. ಸಕ್ಕತ್ತಾಗಿತ್ತು ಪ್ಲೇಸ್ ಮಾತ್ರ. ಅದು ನೋಡಿದ್ವಿ. ನೋಡ್ಬಿಟ್ಟು ಅಷ್ಟೊತ್ತಿಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಮಗಾಗಿತ್ತು 7 ಗಂಟೆ ಏನಾಗಿತ್ತು, 6:45 7 ಗಂಟೆ ಆಗಿತ್ತು. ನನಗೆ ಬಸ್ ಬುಕ್ ಮಾಡಿದ್ ಬಂದು ಅವತ್ತಿಗೆ ಬುಕ್ ಮಾಡಿರ್ಲಿಲ್ಲ, ಬಟ್ ಹೋಗ್ಬೇಕಾಗಿರೋದು.
8:15, 7.
ಇನ್ನೊಂದು ಮುಕ್ಕಾಲು ಗಂಟೆ ಅಂದರೆ ಒಂದು ಹಾಫ್ ಅನ್ ಅವರ್. ಈಗ ಆ ದೇವಸ್ಥಾನ ಈಗ ಗುಡ್ನಾಪುರದಿಂದ ಇವ್ರ ಊರಿಗೆ 3 ಕಿಲೋಮೀಟರು ಹತ್ರನೇ ಇದೀವಿ. ಹೋದ್ರೆ ಈಗ ಊರಿಗೆ ಹೋಗ್ಬಿಡ್ಬೇಕಾಯ್ತು. ನಾವೇನು ಮಾಡಿದ್ವಿ, ಸ್ವಲ್ಪ ಲೇಟ್ ಮಾಡಿದ್ವಿ. ಲೇಟ್ ಮಾಡಿದ್ವಿ.
ಬಸ್ ಇರೋದು 7:45ಗೆ, ಇವಾಗ 8:15ಗೆ ಮಾಡಿದ್ದಾರೆ. ಅವಾಗ 7:45ಗಿತ್ತು. ಇವ್ರಿಗೆ ಹೋಗೋ ಮನ್ಸಿಲ್ಲ, ಊರಿಗೆ ಹೋಗೋ ಮನ್ಸಿಲ್ಲ, ಅದಕ್ಕೋಸ್ಕರ ಅಲ್ಲೇ ಲೇಟ್ ಮಾಡ್ಬಿಟ್ರು. ಆ ನೀರಲ್ಲಿ ಆಡೋದಂತೆ, ಆದಂತೆ ಇದಂತೆ, ಸುಮ್ಮನೆ ಕಾಲಹರಣ ಮಾಡಿದ್ರು.
ಹಾಂ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದ್ಮೇಲೆ ಇವ್ರ ಅಮ್ಮನೇ ಫೋನ್ ಮಾಡಿದ್ರು, ಟೈಮ್ ಆಯಿತು, ಇನ್ನೂ ಲೇಟ್ ಆಗುತ್ತಾ ಬರೋದು, ಹಾಗಿದ್ರೆ ಇವತ್ತು ಬೇಡ ಬಿಟ್ರೆ ನಾಳೆ ಹೋಗೋಣ ಅಂದ್ಬಿಟ್ರು. ನಾಳೆ ಮತ್ತೊಂದು ಚಾನ್ಸು, ಇನ್ನೂ ಖುಷಿ ಆದ್ವಿ.
ಏನು ರೋಗಿ ಬಯಸಿದ್ದು ಹಾಲನ್ನ, ಡಾಕ್ಟರ್ ಹೇಳಿದ್ದು ಹಾಲನ್ನ ಅನ್ನೋ ಥರ.
ಆ ಥರ ಹೇಳಿದ್ರ, ಇಲ್ಲ ತಮ್ಮ ಇವತ್ತು ಆಗೋದಿಲ್ಲ ಬಿಡು ಹೋಗೋದಕ್ಕೆ, ಟೈಮ್ ಆಗೋಯ್ತು, ಬಸ್ ಹೋಗ್ಬಿಡುತ್ತೆ, ನಾಳೆ ಹೋಗುವಂತೆ ಬಿಡು ಅಂದ್ರು. ಸರಿ ಅಂದ್ಬಿಟ್ಟು ನಾನು ಖುಷಿ ಆದ್ವಿ. ಮತ್ತೆ ಅವಾಗ ಬೇಗ ಬೇಗ ಹೋದ್ವಿ ಊರಿಗೆ. ಆಮೇಲೆ ಇವರು ಸಿಟಿ, ಇವ್ರ ಪೇಟೆಯಲ್ಲಿ, ಪೇಟೆ ಅಂತ ಕರೀತಾರೆ ಇವರು. ಇವರ ಊರಲ್ಲಿ ಸ್ವಲ್ಪ ಗೋಲ್ಗುಪ್ಪ ತುಂಬ ಚೆನ್ನಾಗಿ ಮಾಡಿದ್ರು. ಅದೆಲ್ಲ ತಿನ್ಕೊಂಡು ಮನೆಗೆ ಹೋಗೋದಕ್ಕೆ ತುಂಬ ಟೈಮ್ ಆಗಿತ್ತು. ಒಂದು 8:15 ಆಗಿತ್ತು. 8:15ಗೆ ಊಟ ರೆಡಿ ಮಾಡಿ ಇಟ್ಟಿದ್ರು.
8:15, 8.
ಇಲ್ಲೂ ತಿಂದಿದ್ವಿ, ಅಲ್ಲಿ ಮನೇಲಿ ಹೋಗಿ ಊಟ ರೆಡಿ ಆಗಿದ್ರು. ಇವ್ರ ಅಮ್ಮನ ಕೈ.
ನಾವು ಹೋದ್ ಕೂಡಲೇ ಊಟ ಏನು ತಿನ್ನಲಿಲ್ಲ. ಒಂದು ಸ್ವಲ್ಪ ಹೊತ್ತು ಮಾತುಕತೆ, ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ. ನಮ್ಮ ಅಮ್ಮಂಗೆಲ್ಲ ಫೋಟೋಸು ಎಲ್ಲ ಸಿರ್ಸಿಲಿ ತೆಗೆಸ್ಕೊಂಡ್ರು, ಫೋಟೋಸ್ ಗೀಟೋಸ್ ಎಲ್ಲ ತೋರಿಸ್ಕೊಂಡು ಕೂತ್ಕೊಂಡ್ವಿ. ಅಲ್ಲಿಗೆ 9:30 10 ಗಂಟೆ ಆಯಿತು.
ತಿರ್ಗಾ ಅದ ದಿನ ಮುಗಿದೋಯ್ತು.
<laughs> ಮತ್ ನಾಳೆಗೆ ಹೋಗ್ಬೇಕು.
ಮುಗಿದೋಯ್ತು. ಅದಾದ್ಮೇಲೆ ನಾಳೆಗೆ ಏನು ಅಂದರೆ ಏನಿಲ್ಲ, ಸ್ವಲ್ಪ ಹೊರಗಡೆ ಅಂತೂ ಹೋಗಿಲ್ಲ ಅಲ್ವಾ, ಸೊ ಅಲ್ಲೇ ಇದ್ವಿ ಮನೆಯಲ್ಲೇ.
ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ.
ಮಧುಕೇಶ್ವರ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೋಡಿಕೊಂಡು ಸ್ವಲ್ಪ ಮಾತುಕತೆ ಎಲ್ಲ ಇವ್ರ ಅಮ್ಮನ ಜೊತೆ ಎಲ್ಲ ಮಾತಾಡ್ಕೊಂಡು ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳೋಣ ಮದುವೆ ಬಗ್ಗೆ ಅಂದ್ಬಿಟ್ಟು ಹೇಳ್ಬಿಟ್ಟು, ಸರಿ ನೈಟು ಹೊರಡೋ ನಂದು ಟೈಮ್ ಬತ್ತು.
ಟಿಕೆಟ್ ಎಲ್ಲ ಬುಕ್ ಮಾಡಿಸ್ಕೊಂಡ್ರು ಅಂತೂ ಇಂತೂ.
ಬುಕ್ ಮಾಡ್ಕೊಂಡಿದ್ವಿ. ಬ್ಯಾಗ್ ಎತ್ಕೊಂಡೆ ಮನೆ ಮೆಟ್ಲಿಂದ ಇಳ್ದೆ. ಅಮ್ಮನವ್ರಿಗೆ ಎಲ್ಲಿತ್ತ ಬಂದ್ಬಿಡ್ತು ಕಣ್ಣಲ್ಲಿ ನೀರು. ಅಳ್ತಾ ಇದ್ಲು, ಸಿಕ್ಕಾಪಟ್ಟೆ ಅಳ್ತಿದ್ಲು. ನಾನು ಹೋಗ್ತೀನಿ ಅಂದ್ಬಿಟ್ಟು ಊರಿಗೆ ಹೋಗೋ ಟೈಮ್ ಬಂತಲ್ಲ, ಇನ್ನೇನು ಮತ್ತೆ ಹೋಗ್ಲೇಬೇಕು ಅಂತ ಹೇಳೋದಕ್ಕೆ ಅಲ್ಲಿ ನಿಂತ್ಕೊಂಡು ಅಳ್ತಾ ಇದ್ದಾಳೆ. ಕಳ್ಳ ಅಂತ, ನನ್ನ ಕಳ್ಳ ಅಂತ ಕರೀತಾರಲ್ಲ, ಅಳ್ತಾ ಇದ್ದಾಳೆ. ಎಲ್ಲ ಊರವ್ರು ಒಂದು ಸ್ವಲ್ಪ ಜನ ಮತ್ತೆ ಇವ್ರ ಮನೆಯವ್ರು ಎಲ್ಲ ನೋಡ್ತಿದ್ರು, ಚಿಕ್ಕಪ್ಪ ಎಲ್ಲಾರು ನೋಡ್ತಿದ್ದಾರೆ. ಏನು ಈ ಹುಡುಗಿ ಮದ್ವೆ ಆಗೋದ್ ಮುಂಚೆ ನಿಂಗೆ ಅಳ್ತಿದ್ಯಲ್ಲ ಗಂಡನ್ ಕಳ್ಸೋದಕ್ಕೆ ಅಂತ ಅಂತಿದ್ರು. ಆಮೇಲೆ ಇವ್ರ ಅಜ್ಜಿ ಇದ್ದಿತ್ತು, ಏ ಇರೇ ಹೋಗುವಂತೆ, ಮತ್ತಿನ್ನೇನು ಅವ್ರ ಮನೆಗೆ ಹೋಗ್ತೀಯಲ್ಲ ನೀನ್ ಮದ್ವೆ ಆದ್ರೆ ಹಂಗೆ ಹಿಂಗೆ ಅಂತ ಹೇಳ್ತು. ಬಟ್ ಆದ್ರೂ ಇವಳು ತಬ್ಕೊಂಡೆಲ್ಲ ಅಳ್ತಿದ್ಲು, ನನ್ನ ಹಗ್ ಮಾಡ್ಬಿಟ್ಟಿದ್ಲು, ಅಳ್ತಿದ್ಲು. ಸರಿ ಆಯ್ತು ಅಂದ್ಬಿಟ್ಟು ಸಮಾಧಾನ ಮಾಡಿ ನಂಗೂ ಸ್ವಲ್ಪ ಕಣ್ಣಲ್ಲಿ ಬಂದ್ಬಿಡ್ತಲ್ಲ, ಇಲ್ಲೇ ಇದ್ರೆ ಇನ್ನೂ ಅಳ್ತಾಳೆ ಅಂದ್ಬಿಟ್ಟು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ನಾವು ಹೋಗೋದಕ್ಕೆ. ಸರಿ, ನಾನು ಬಸ್ಸತ್ತಿ ಬೆಂಗಳೂರಿಗೆ ಬಂದೆ. ಸೊ ಇವಳು ಆಮೇಲೆ ಸಮಾಧಾನ ಆದ್ಲು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಫೋನ್ ಮಾಡಿದ್ಲು ಬಸ್ಸಲ್ಲಿದ್ದಂಗೆ. ಅದೆಲ್ಲ ಆದಮೇಲೆ 1 ಇಯರ್ಗೆ ಅದಾಗಿ ನಮ್ಮದು ಎಂಗೇಜ್ಮೆಂಟು ಫಸ್ಟು ನಮ್ಮನ್ನ ಹೆಣ್ಣು, ಇವರ ಹೆಣ್ಣನ್ನೆಲ್ಲ ನೋಡ್ಕೊಂಡು ಬಂದ ಆದಮೇಲೆ ಒಂದು ವರ್ಷಕ್ಕೆ ಎಂಗೇಜ್ಮೆಂಟು.
ಎಂಗೇಜ್ಮೆಂಟ್ ಆಗಿ,
ಆ ಎಂಗೇಜ್ಮೆಂಟ್ ಆಗಿ ಒಂದು ವರ್ಷಕ್ಕೆ ನಮ್ಮ ಮದುವೆ.
ಅಲ್ಲ, ಒಂದ್ ವರ್ಷಕ್ಕೆ ಮದ್ವೆ ಮಾಡ್ತಿರ್ಲಿಲ್ಲ. ಯಾಕಂದ್ರೆ ಇವ್ರ ಮನೆ ಇನ್ನು ಕಂಪ್ಲೀಟ್ ಆಗಿರ್ಲಿಲ್ಲ. ಇವ್ರ ಅಪ್ಪಂಗೆ ಅದೇ ಆಸೆ ಇತ್ತು, ನನ್ನ ದೊಡ್ಡ ಸೊಸೆ ನನ್ನ ಹೊಸ ಮನೆಗೆ ಕಾಲಿಡ್ಬೇಕು ಅಂತ ಹೇಳಿ. ಅದಕ್ಕೆ ಬೇಗ ಬೇಗ ಮನೆ ಒಂದ್ ವರ್ಷದೊಳಗೆ ಮನೆ ಕಟ್ಸ್ಕೊಂಡ್ರು. ಕಟ್ಟಾಯ್ತು, ಅದೇ ಗೃಹ ಪ್ರವೇಶ ಮಾಡ್ಕೊಂಡ್ರು. ಮಾಡಿ ಗೃಹ ಪ್ರವೇಶ ಆಗಿ ಒಂದ್ ವಾರಕ್ಕೆ ಅಲ್ವಾ, ಒಂದು ವಾರಕ್ಕೆ ಮದುವೆ ಫಿಕ್ಸ್ ಮಾಡ್ಕೊಂಡ್ವಿ. ಅದೇ ನಮ್ಮೂರಲ್ಲೇ ಮದುವೆ ಮಾಡ್ಕೊಂಡಿದ್ದು. ಬಂದರು ಮದುವೆಗೆ.
ಇಲ್ಲ, ನಮ್ಮದು ಗೃಹ ಪ್ರವೇಶ ಒಂದು ವಾರ ಅಂತಂದರೆ ಇವಾಗ ಮದುವೆ ಇರೋದು ಒಂದು ಮುಂದೆ ಒಂದು ವಾರ. ಇವಾಗ ನಮ್ದು ಗೃಹಪ್ರವೇಶ ಇವತ್ತಂದ್ರೆ ಇನ್ನೊಂದು ವಾರಕ್ಕೆ ಮದುವೆ ಇತ್ತು, ಆ ಥರ ಇಟ್ಕೊಂಡ್ಬಿಟ್ಟಿದ್ವಿ ನಾವು. ಸೊ ಗೃಹಪ್ರವೇಶ ಎಲ್ಲ ಮುಗೀತು. ಅದಾದಮೇಲೆ ಒಂದು ವಾರಕ್ಕೆ ಮದುವೆ. ಮದುವೆಗೆ ಏನು ಮಾಡಿದ್ವಿ ಅಂದರೆ ನಾವು ಬಸ್ ಮಾಡಿದ್ವಿ. ಸೊ ಹೋಗೋದು ತುಂಬ ಲೇಟ್ ಆಗೈತಿ. ಇವರೇ ಫುಲ್ಲು ಸೆಲೆಬ್ರೇಷನ್ ಮಾಡಿ ಚೌಟ್ರಿ ಎಲ್ಲ ಬುಕ್ ಮಾಡಿದ್ರು. ಬುಕ್ ಮಾಡಿ ಮದುವೆಗೆ ತುಂಬ ಅಂದರೆ ತುಂಬ ಜನ ತುಂಬ್ಕೊಂಡ್ಬಿಟ್ಟಿದ್ದಾರೆ.
ಬರ್ತಾರೆ ಬರ್ತಾರೆ ಅಂತ ಕಾಯ್ಕೊಂಡ್ ಕೂತಿದ್ವಿ. ತುಂಬಾ ಶಾಸ್ತ್ರಗಳೆಲ್ಲ ಸ್ಕಿಪ್ ಮಾಡ್ಬಿಟ್ವಿ.
ಇವರು ಅಯ್ಯೋ ತುಂಬ ಶಾಸ್ತ್ರಗಳೆಲ್ಲ ಇವ್ರ ಸೈಡ್ ಜಾಸ್ತಿ ಇತ್ತು. ಸೊ ನಾವು ಬರೋದು ಇಲ್ಲಿ ಯಾಕಪ್ಪ ಲೇಟ್ ಆಯಿತು ಅಂದರೆ ಇಲ್ಲಿ ಟ್ರಾಫಿಕಲ್ಲೆಲ್ಲ ಸ್ವಲ್ಪ ತಗ್ಲಾಕೊಂಡ್ಬಿಟ್ಟಿದ್ವಿ ನಾವು. ಹಾಗಾಗಿ ಬಸ್ ಡ್ರೈವರ್ ಸ್ವಲ್ಪ ಲೇಟ್ ಮಾಡಿದ್ರಿಂದ ನಾವಿಲ್ಲಿ ಬೆಳಿಗ್ಗೆ 12 ಗಂಟೆಗೆ ಬಿಟ್ಟಿದ್ದಕ್ಕೆ ನಾವು ನೈಟು 2 ಗಂಟೆಗೆ ಹೋಗಿದ್ವಿ.
ನೈಟ್ ಅಲ್ಲ, ಬೆಳಗಿನ ಜಾವ 3 ಗಂಟೆ
ಹಾಂ, ಬೆಳಗಿನ ಜಾವ 3 ಗಂಟೆ, 2 ಗಂಟೆ, 2 ಗಂಟೆ ಟೈಮಿಗೆ ಹೋದ್ವಿ. ಇವರು ಆ ಟೈಮಿಗೆ ಡ್ಯಾನ್ಸ್ ಗೀನ್ಸ್ ಎಲ್ಲ ಫುಲ್ಲು ಇದರಲ್ಲಿ ಇದ್ರು ಇವರು, ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ರು.
ಬಂದು ಊಟ ಮಾಡಿದ್ರು.
ಸೊ ನಾವೇ ಸ್ವಲ್ಪ ಲೇಟ್ ಮಾಡಿದ್ದು. ಬಂದ್ವಿ
ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಈ ಚೋಟ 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 ಫ್ರೆಂಡ್ಸ್ ಜಾಸ್ತಿ ನನಗೆ, ಚಿಕ್ಕ ಮಕ್ಳುಗಳು ಅವರೆಲ್ಲ ಬಂದಿದ್ರು.
ಚಿಕ್ಕ ಮಕ್ಳುಗಳು.
ನೈಟ್ ಫುಲ್ ಅವ್ರದೇ ಹಾವಳಿ ಕಲ್ಯಾಣ ಮಂಟಪ ತುಂಬಾ. ಅವರು ಡ್ಯಾನ್ಸ್ ಮಾಡೋದು, ನಮ್ಮ ಚಿಕ್ಕಪ್ಪನ ಮಕ್ಕಳು, ಚಿಕ್ಕಮ್ಮನ ಮಕ್ಕಳು, ನಮ್ಮ ಕುಟುಂಬದ ಮಕ್ಕಳೇ ಜಾಸ್ತಿ ಜನ. ಅವರೆಲ್ಲ ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡು ಕುಣಿದಾಡ್ತಾ ಇದ್ರು. ಇವ್ನು ನೋಡಿದ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತ ಫೋನ್ ಮಾಡ್ತಿದ್ದ. ಆಮೇಲೆ ನನಗೂ ಆಸೆ ಇತ್ತು ಬಂದ್ರೆ, ಅಯ್ಯೋ ಎಷ್ಟೊಂದು ಶಾಸ್ತ್ರಗಳಿದ್ವು ಎಲ್ಲ ಇದು ಆಗೋಯ್ತು.
ಇಲ್ಲ, ಅಂತೂ ಇಂತೂ ಏನು ಮಾಡಿದ್ವಿ ನಾವು 2 ಗಂಟೆಗೆ ಬಂದ್ವಿ, ಊಟ ಮಾಡಿದ್ವಿ ಚೆನ್ನಾಗಿ. ಅದಾದ್ಮೇಲೆ ಶಾಸ್ತ್ರ ಸ್ಟಾರ್ಟ್ ಮಾಡ್ಕೊಂಡ್ರು. 2 ಗಂಟೆಗೆ ನಿದ್ದೆ ಇಲ್ಲ ಏನಿಲ್ಲ, ಶಾಸ್ತ್ರಗಳು ಸ್ಟಾರ್ಟ್ ಆಯಿತು. ಅರ್ಶಿನ ಹಚ್ಚಿದ್ರು, ಏನು ಮಕ ತುಂಬ ಅರ್ಶಿನ ಹಚ್ಬಿಟ್ರು. ನಮ್ಮ ಸೈಡೆಲ್ಲ ಎಲ್ಲರಿಗೂ ಅರ್ಶಿನ ಹಚ್ಚಲ್ಲ, ಮದುವೆ ಹೆಣ್ಣು ಮತ್ತು ಮದುವೆ ಗಂಡಿಗೆ ಇಬ್ಬರಿಗೆ ಮಾತ್ರ ಹಚ್ತಾರೆ. ಈ ಸೈಡ್ ನಮ್ಮ ಸೈಡು ಎಲ್ರಿಗೂ ಹಚ್ತಾರೆ.
ನಮ್ ಕಡೆ ಎಲ್ಲರಿಗೂ ಹಚ್ತಾರೆ.
ಇವರೆಲ್ಲ ಫುಲ್ಲು ಇಡೀ ಗ್ಯಾಂಗೆ ಎಲ್ಲ ಮಕ್ಕಳಿಗೆಲ್ಲ ಅರ್ಶಿನ ಬಳ್ಕೊಂಡು ನಿಂತಿದ್ರು. ಆಮೇಲೆ ನಾವು ಹೋದ್ವಿ, ಶಾಸ್ತ್ರ ಎಲ್ಲ ಮುಗಿಸಿದ್ರು. ಬೆಳಗ್ಗೆ ಎದ್ರೆ ಮದುವೆ. ಇಷ್ಟು ವರ್ಷದಿಂದ ಹಾಂ ಮಲಗಿಲ್ಲ ಮಲಗಿಲ್ಲ, ಕರೆಕ್ಟು.
ಮಲ್ಗೆ ಇಲ್ಲ ಎದ್ದೇಳಕ್ಕೆ, ಮಲ್ಕೊಂಡೇ ಇಲ್ಲ.
ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಆದ ತಕ್ಷಣ ಇಷ್ಟು ದಿನದಿಂದ ನಾವು ಅದು ಇದು ಅಂತ ಏನೇನೋ ಜಗಳ ಅದು ಇದು ಅಂತ ಮಾಡ್ತಿದ್ರಲ್ಲಪ್ಪ ಇವರೆಲ್ಲ ಬಂದು, ಅದೆಲ್ಲ ಮರೆತು ನಮ್ಮ ಲೈಫಲ್ಲಿ ನಾವು ಲವ್ ಮಾಡಿ ಆ ಹೊಸ ಲೈಫಿಗೆ ಕಾಲಿಡುವಂಥ ಒಂದು ಕ್ಷಣ ಬಂದೇ ಬಿಡ್ತು. ಅದು ನಮ್ಮಿಬ್ರು ಮದುವೆ. ಸೊ ಈಗ ತಾಳಿ ಕಟ್ಟಬೇಕಾದ್ರೆ ಕೈ ನಡುಗ್ತದೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ನಂಗೆ ಯಾವುದೇ ರೀತಿ ಕೈ ನಡಗಿಲ್ಲ. ನಡುಗ್ತಾ ನಡುಗ್ತಾ ವಿಡಿಯೋ ಹಾಕ್ತೀನಿ ಇರು ಮತ್ತೆ. ಇಲ್ಲ ಎಂತ ಇಲ್ಲ, ಯಾಕಂದ್ರೆ ಚೆನ್ನಾಗಿ ನೋಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಮತ್ತೆ ಇವಳೆ ಅಂತ ನನಗೇನು ಹಿಂಸೆ ಕೊಡಲ್ಲ ಅಂತ ಒಂದು ಇದು ಭರವಸೆ ಐತೆ. ಯಾಕಂದ್ರೆ ಮದುವೆ ಆದ್ರೆ ಏನಂತಾರಲ್ಲ, ಹೆಂಡ್ತಿದ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ನಮ್ಮನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೋತಾರೆ ಅಂತ ಒಂದು ಭಯದಲ್ಲಿ ಹಿಂಗೆ ಕಟ್ತಾರೆ ಅಂತ ಏನೋ ಒಬ್ಬೊಬ್ರು ಹೇಳ್ತಾರೆ. ಬಟ್ ನನ್ಗೆ ಅದೆಲ್ಲ ಏನಿಲ್ಲ, ನಾವಿಬ್ರು ಅಂಡರ್ಸ್ಟ್ಯಾಂಡ್ ಅಂದರೆ ಮಾಮೂಲಿ ಇಬ್ರು ಅರ್ಥ ಮಾಡ್ಕೊಂಡು ಬದುಕ್ತೀವಿ ಅನ್ನೋದೊಂದು ಇದ್ದಿತ್ತಲ್ವಾ.
ಅರ್ಥ ಮಾಡ್ಕೊಂಡೆ ಮದ್ವೆ ಮಾಡ್ಕೊಂಡಿರೋದು.
ಸೊ ನಾನು ಖುಷಿಯಿಂದನೇ ಕಟ್ಟಿದೆ. ಅದಾದಮೇಲೆ ಊಟ ಮಾಡಿದ್ವಿ. ಊಟ ಮಾಡ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಅಳೋದು ಅದು ಇದು ಇರ್ತೈತೆ ಅವ್ರ ಮನೆ ಬಿಟ್ಟು.
ಅದೇನೋ ಗೊತ್ತಿಲ್ಲ, ಎಲ್ರೂ ಮದ್ವೆ ತಾಳಿ ಕಟ್ಬೇಕಾದ್ರೆ ಗೊಳೋ ಅಂತ ನಮ್ಮ ಅಮ್ಮ ಅಂತೂ ಬಿಡು, ನಮ್ಮ ಅಮ್ಮ ನಾನ್ ಸ್ಟಾಪ್ ಅಳ್ತಾ ಇತ್ತು. ಯಾಕಂದ್ರೆ ನಾನೇ ಮುದ್ದಿನ ಮಗಳಲ್ಲ, ಅದಕ್ಕೆ ನಾನ್ ಸ್ಟಾಪ್ ಅಳ್ತಾ ಇತ್ತು.
ಪಾಪ ಏ ಅವರು ತುಂಬಾ ತುಂಬಾ ಹೇಳ್ತಿದ್ರು ಅವರು.
ಆದ್ರೆ ನಾನಂತೂ ಇವ್ನು ತಾಳಿ ಕಟ್ಬೇಕಾದ್ರೆ ಒಂದ್ ಡ್ರಾಪು ಕಣ್ಣೀರ್ ಹಾಕಿಲ್ಲ, ನನಗೆ ಕಣ್ಣಲ್ಲಿ ನೀರೇ ಬಂದಿಲ್ಲ. ಅದ್ ಯಾಕಂತ ನನಗೆ ಗೊತ್ತಿಲ್ಲ. ಮದ್ವೆ ವಿಡಿಯೋನ ನಾನು ಇನ್ಸ್ಟಾಗ್ರಾಮಲ್ಲಿ ಯಾವ್ದೋ ಒಂದು ಸಾಂಗ್ ಹಾಕಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಿದ್ರೆ ಹೋಗಿ ನೋಡ್ರಿ. ನಾವು ಒಂದ್ ಡ್ರಾಪು ಕಣ್ಣೀರ್ ಹಾಕಿಲ್ಲ. ಆಮೇಲೆ ಆ ಕಡೆಯಿಂದ ಬರ್ಬೇಕಾದ್ರೆ ಎಲ್ಲರೂ ಕಳ್ಸ್ಕೊಡ್ತಾರಲ್ಲ, ಗಂಡನ ಮನೆ ಕಳ್ಸ್ಕೊಡ್ತಾರಲ್ಲ, ಆವಾಗ ಇವ್ರು ಮಾಡ್ಕೊಂಡ್ ಬಸ್ ಹತ್ತಿದ್ಮೇಲೆ ನನಗೆ ಸ್ಟಾರ್ಟ್ ಆಗಿದ್ದು.
ಏ ಕಣ್ಣೀರು ಬಂದಿತ್ತೀರ ನನಗೆ.
ಆಮೇಲೆ ನಮ್ಮ ಮನೆ ಹತ್ರ ಬಂದ್ರು. ಆದ್ರೆ ಇವ್ರು ಮದ್ವೆ ಕರ್ಕೊ ಬಂದರೆಲ್ಲ ನಮ್ಮ ಮನೆ ನೋಡಿರ್ಲಿಲ್ಲ ಅಲ್ಲ, ನಮ್ಮ ಮನೆ ಹತ್ರ ಬಂದ್ರು. ಒಂದ್ ಸ್ವಲ್ಪ ಬಸ್ ನಿಲ್ಸಿದ್ರು, ನಾನು ಹೋಗಂಗಿರ್ಲಿಲ್ಲ, ನಾನು ಇವನು ಬಸ್ಸಲ್ಲೇ ಕುತ್ಕೊಂಡಿದ್ವಿ. ಇನ್ನು ಉಳ್ದವರೆಲ್ಲ ಹೋಗಿ ಮದ್ವೆ ಮುಗೀತು, ಬಂದ್ವಿ. ಇವ್ರ ಮನೆಗೆ ಬೆಳಗ್ಗೆ ಬಂದಾಗ ಆರೂವರೆ ನಾವಾಗಿತ್ತು.
ಸೊ 6:30 ಸುಮಾರಿಗೆ ನಾವೇ ಅದೇನಂತಾರ ಶಾಸ್ತ್ರ ಹೊಸಲಲ್ಲಿ ಅಕ್ಕಿ ಇಟ್ಬಿಟ್ಟು ಒತ್ಸಿ, ಸೇರು ಒತ್ಸಿ ಒಳಗಡೆ ತುಂಬಿಸ್ಕೊಂಡ್ವಿ ಮಹಾರಾಣಿನ.
ಮನೆ ತುಂಬಿಸ್ಕೊಂಡ್ರು. ಸೇರಿಟ್ಟು ಸೇರೋದು ಎಷ್ಟು
ಸೊ ಈ ಥರ ನಮ್ದು ಮದುವೆ ಆಗಿದ್ದು. ಸೊ ಕೇಳಿದ್ರಲ್ಲ ನಮ್ಮ ಲವ್ ಸ್ಟೋರಿ, ಈ ಥರ ಇತ್ತು ನಮ್ಮ ಲವ್ ಸ್ಟೋರಿ. ಸೊ ಎಲ್ರೂ ನಮ್ಮ ಲವ್ ಸ್ಟೋರಿ ಬಗ್ಗೆ ಗೊತ್ತಾಯ್ತು ಅಂತ ತಿಳ್ಕೊಂತೀನಿ. ಸೊ
ಎಲ್ರಿಗೂ ನಮ್ ಲವ್ ಸ್ಟೋರಿ ಇಷ್ಟ ಆಯ್ತು ಅನ್ಕೋತೀನಿ.
ಹಾಂ ಅನ್ಕೋ ಏನಾದ್ರು ಇಷ್ಟ ಆಯ್ತು ಅಂತ ಹೇಳಿದ್ರೆ ಇದೇ ಲಾಸ್ಟ್, ಇನ್ನು ಮತ್ತೆ ಯಾವುದು ಪಾರ್ಟ್ ಗಿಟ್ ಬರಲ್ಲ, ಇದು 3 ಪಾರ್ಟ್ ಆಗಿಬಿಟ್ಟಿದೆ ಆಲ್ರೆಡಿ. ಯಾವ ಥರ ಇತ್ತು ನಮ್ಮ ಲವ್ ಸ್ಟೋರಿ ಕಮೆಂಟ್ ಮಾಡಿರಿ. ಸೊ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಪಕ್ಕದಲ್ಲಿ ನಮ್ಮದು ಯಾವುದೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಬೇಗ ನೋಟಿಫಿಕೇಶನ್ ಬರಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ 10 ಅಂತ ಹೊಡೀರಿ. ಸೊ ಆದಷ್ಟು ನಮಗೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ ನಮಗೆ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ.
ನಮ್ love story part 1 part 2 ಆದ್ಮೇಲೆ ಪಾರ್ಟ್ 3 ನೋಡ್ರಿ, ಹಂಗಾದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು.
ಅರ್ಥ ಆಗೋದು, ಸರಿನಾ?
ಇಲ್ಲಾಂದ್ರೆ ಡೈರೆಕ್ಟ್ ಪಾರ್ಟ್ 3 ನೋಡ್ತೀನಿ ಅಂದ್ರೆ ಹಾ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಎಲ್ರು ಹೋಗಿ part 1 part 2 part 3 ನಮ್ ಲವ್ ಸ್ಟೋರಿನ ಫುಲ್ ಆಗಿ ನೋಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇನ್ಮೇಲೆ ಡೈಲಿ ಬೇರೆ ಬೇರೆ ಥರ ಬ್ಲಾಗ್ ಬರ್ತಾ ಇರುತ್ತೆ. ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೇಡಮ್ನವರೇ ಇರ್ತಾರೆ, ವಿಡಿಯೋ ಬ್ಲಾಗ್ ಎಲ್ಲ ಮಾಡ್ತಿರ್ತಾರೆ. ನಿಮಗೆ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂಥ ವೀಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತೀವಿ. ಸೊ ಡೈಲಿ ಬೇರೆ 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 ಕಾನ್ಸೆಪ್ಟಲ್ಲಿ ವೀಡಿಯೋಗಳು ಬಿಡ್ತಿರ್ತೀವಿ, ಸರಿನಾ? ಸೊ ಓಕೆ, thank you. ಇಷ್ಟು ದಿನ ನಮ್ಮ ಲವ್ ಸ್ಟೋರಿ ವಿಡಿಯೋ ಕೇಳ್ತೀರಿ. ಸೊ ನಿಮ್ಮ ಮುಂದೆ ಇದೆ ನೋಡಿ.
ಫೈನಲಿ ಅಪ್ಲೋಡ್ ಮಾಡಿದೀವಿ, ಎಲ್ಲರೂ ಹೋಗಿ ಬೇಗ ಬೇಗ ನೋಡಿ.
ಓಕೆ, thank you ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವಿಡಿಯೋ ನೋಡಿದ್ದಕ್ಕೆ. Okay, thank you, thank you, thank you ಅಷ್ಟೇ.
Thank you, bye.
Okay, bye.